ಎಸ್ ಗೌಡ್ರೆ, ಆ, ನಮ್ಮ ಲಾಯರ್ ಜಗದೀಶ್ ಅವ್ರಿಗೆ ಆ ವಿಚಾರ ಗೊತ್ತಿಲ್ಲ ಅನ್ಸುತ್ತೆ.
ಹ್ಮ್ ಹ್ಮ್ ಪರ್ಮಿಷನ್.
ಅಂದ್ರೆ ಪರ್ಮಿಷನ್ಸ್ ತಗೋಬೇಕು ಅಂತಂದ್ರೆ ಮೊಟ್ಟ ಮೊದಲನೇದಾಗಿ ಯಾವ ಪರ್ಮಿಷನ್ಸ್ ತಗೋಬೇಕು ಅನ್ನೋದೇ ಅವ್ರಿಗೆ ಪಾಪ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಮೊದಲನೇದಾಗಿ B B M P permissions ತಗೋಬೇಕು.
ಹೌದು.
ಒಂದು ರೋಡ್ ನಲ್ಲಿ ನಾವು ಒಂದು ಏನೇ ಒಂದು ಕೂರಿಸ್ತೀವಿ ಅಥವಾ ಒಂದು ರೋಡ್ ನಲ್ಲಿ ನಮ್ಮ ಫಂಕ್ಷನ್ ಮಾಡ್ತಾ ಇದ್ದೀವಿ ಅಂತ ಅಂದಾಗ ಬಿ ಬಿ ಎಂ ಪಿ ಅವ್ರ ಪರ್ಮಿಷನ್ಸ್ ತಗೋಬೇಕು. ಬಿ ಬಿ ಎಂ ಪಿ ಅವ್ರು ಕೊಟ್ಟಾದ್ಮೇಲೆ ನಾವು ಡೈರೆಕ್ಟ್ ಫೈರ್ ಇಂಜಿನ್ ಪರ್ಮಿಷನ್ಸ್ ತಗೋಬೇಕು. ಫೈರ್ ಇಂಜಿನ್ ಕೊಟ್ಟಾದ್ಮೇಲೆ ನಾವು ಹೋಗಿ ಆ, ಇದು ಟ್ರಾಫಿಕ್ ಪೊಲೀಸ್ನವ್ರ ಪರ್ಮಿಷನ್ಸ್ ತಗೋಬೇಕು. ಟ್ರಾಫಿಕ್ ಪೊಲೀಸ್ನವ್ರದ್ದು ಆಯ್ತು ಅಂತ ಅಂದಾದ್ಮೇಲೆ ಬೆಸ್ಕಾಂನವ್ರ ಪರ್ಮಿಷನ್ಸ್ ತಗೋಬೇಕು. ಈ ನಾಲ್ಕು ಪರ್ಮಿಷನ್ ಇಟ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು.
ಹ್ಮ್ ಲಾ ಪೊಲೀಸ್. ಹಾ.
ಓಕೆನಾ?
ಹ್ಮ್ ಹ್ಮ್ ಹ್ಮ್
ನಾರ್ಮಲ್ ನಮ್ಮ ಪೊಲೀಸ್ ಸ್ಟೇಷನ್ಗಳಿರ್ತಾವಲ್ಲ, ಆ ಪೊಲೀಸ್ ಸ್ಟೇಷನ್ಗಳಿಗೆ ಹೋಗಿ ಒಂದು ಪರ್ಮಿಷನ್ ಹಿಂಗ್ ತಗೊಂಡಿದೀವಿ ಸರ್, ಇಷ್ಟೆಲ್ಲನ ನಾವು ಹಿಂಗೆಲ್ಲನ ನಾವು ಒಂದು ಒಂದು ದಿನಗಳ ಕಾಲ ಅಥವಾ ಮೂರ್ ದಿನಗಳ ಕಾಲ ಕೂರಿಸ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಿಮ್ಮ ಒಂದು ಪರ್ಮಿಷನ್ ಕೂಡ ನಮ್ಗೆ ಅವಶ್ಯಕತೆ ಇದೆ ಅಂತ ಅಂದ್ಬಿಟ್ಟು ಹೋಗಿ ಅವರ ಪರ್ಮಿಷನ್ ತಗೊಂಡಾದ್ಮೇಲೆನೆ ಒಂದು ಕೂರಿಸ್ತಕ್ಕಂಥದ್ದು.
ಹ್ಮ್ ಹ್ಮ್
ಅಲ್ಲಿ ಅವರು ಹಂಗ್ ಬೀದಿಲ್ ಕೂರ್ಸಿದ್ದಾರೆ ಅಂತ ಅಂದ್ರೆ ಯಾರು ಹೋಗ್ದಂಗಿರ್ತಾರ ಅಥವಾ ಯಾವುದೇ ಪರ್ಮಿಷನ್ ಅಂತ ಒಂದು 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 ಸ ಏನಂತಾರೆ, ಒಂದು ಏರಿಯಾದಲ್ಲಿ ಒಂದು ಏನಾದ್ರೂ ನಾವು ಫಂಕ್ಷನ್ ಮಾಡ್ತೀವಿ ಅಂತ ಅಂದಾಗ, ಈಗ ನಾನೊಬ್ಬ ಬಂದ್ಬಿಟ್ಟು ನಮ್ಮ ಏರಿಯಾದಲ್ಲಿ ನಾನು ರೋಡ್ ನಲ್ಲಿ ಮೇನ್ ರೋಡ್ ನಲ್ಲಿ ನಿಂತ್ಕೊಂಡು ನಾನು ಪರ್ಮಿ ಏನು ಇದನ್ ಮಾಡ್ಲಿಕ್ಕೆ ಆಗಲ್ಲ.
ಹ್ಮ್ ತಗೊಳ್ತಾನೆ. ಹ್ಮ್
ಒಂದ್ ಟೀಮ್ ಅಂತ ಇರುತ್ತೆ.
ಹ್ಮ್ ಅಂದ್ರೆ ಅಂದ್ರೆ ಆ ಯಪ್ಪ ವಿಡಿಯೋದಲ್ಲಿ ಹೇಳ್ತಾನೆ ಆ ರೀತಿ ಯಾರು ಪರ್ಮಿಷನ್ ತಗೊಳ್ದಾನೆ ಇಟ್ಬಿಟ್ಟಿದ್ದಾರೆ ಇಲ್ಲಿ.
ಏನು ಅಂತ ಅದೇ ನಾನು ಹೇಳ್ತಾ ಇರೋದು ಅದ್ರ ಬಗ್ಗೆನೇನೆ. ಅವ್ರಿಗೆ ಅದೇನೋ ಅಂತಾರಲ್ಲ, ತಿಳ್ಕೊಳ್ದೇನೆ ಅದೇನೋ ತಲೆ ಇಲ್ಲ ಬುಡ ಇಲ್ದಂಗೆ ಏನೇನೋ ಮಾತಾಡ್ತಾರೆ ಅವರು, ಲಾಯರ್ ಜಗದೀಶ್ ಅವರು.
ಹ್ಮ್ ಹ್ಮ್
ಸೊ ಒಂದ್ ಏರಿಯಾದಲ್ಲಿ ಹಂಗೆ ಮೈನ್ ರೋಡ್ ನಲ್ಲಿ ಅಥವಾ ಒಂದು ಗಲ್ಲಿ ರೋಡ್ ನಲ್ಲಿ ಆಗ್ಲಿ ಹಿಂಗ್ ಕೂರ್ಸಿರ್ತಾರೆ ಅಂತ ಅಂದಾಗ ಅವರು ಪರ್ಮಿಷನ್ ಇಲ್ದನೇನೆ ಅಲ್ಲಿ ಕೂರ್ಸೋದಕ್ ಸಾಧ್ಯ ಇಲ್ಲ. ಅಥವಾ ಅಕಸ್ಮಾತ್ ಪರ್ಮಿಷನ್ಸ್ ತಗೊಂಡಿದ್ರು ಅಂತಂದ್ರೆ ಪೊಲೀಸ್ನವ್ರಾಗ್ಲಿ ಈಗ ಎಷ್ಟ್ ದಿನಗಳ ಕಾಲ ಪರ್ಮಿಷನ್ಸ್ ತಗೊಂಡಿರ್ತಾರೆ ಅಷ್ಟ್ ದಿನದ ಕಾಲ ಅವಕಾಶ ಕೊಟ್ಟಿರ್ತಾರೆ.
ಹೌದು.
ಅರ್ಥ ಆಯ್ತಾ? ಇವರು ಅಲ್ಲಿ ಹೋಗಿ ಇವರ ಒಂದು ಇದು ಅಲ್ಲಿ ನಮ್ಗೆ ಏನಾಗಿದೆ ಅನ್ನೋದು ಪರೋಕ್ಷ ಅಂದ್ರೆ ಕಣ್ಣಾರೆ ನಾವು ನೋಡಿಲ್ಲ.
ಹ್ಮ್ ಹ್ಮ್
ಆಯ್ತಾ? ವಿಡಿಯೋದಲ್ಲಿ ಏನ್ ಕಾಣಿಸಿದೆ ಅದನ್ನ ಮಾತ್ರ ನೋಡಿದೀವಿ.
ಹ್ಮ್
ಲಾಯರ್ ಜಗದೀಶ್ ಅವರು ಅವ್ರ ಕೊಳ್ಪಟ್ನೆ ಇಟ್ಕೊಂತಾರೆ.
ಹ್ಮ್
ಲಾಯರ್ ಜಗದೀಶ್ ಅವ್ರು ಏನೋ ನಿಂದು ಈಗ ನಾನೊಂದ್ ಹೇಳೋದ್ ಏನ್ ಗೊತ್ತಾ, ಈಗ ಲಾಯರ್ ಜಗದೀಶ್ ಅವ್ರ ಮನೆ ಹತ್ರ ಹೋಗಿ ಮುಂದೆ ಕುತ್ಕೊಂಡ್ಬಿಟ್ಟು ಏಯ್ ಏನೋ ಇಲ್ಲಿ ಗಾಡಿ ನಿಲ್ಸಿದ್ಯಾ ಹಂಗೆ ಹಿಂಗೆ ಅಂತ ಯಾರಾದ್ರು ಅಂದ್ರೆ ಲಾಯರ್ ಜಗದೀಶ್ ಅವ್ರ ಟಾಕ್ಸ್ ಹೆಂಗಿರುತ್ತೆ ಹೆಂಗಿರುತ್ತೆ ಅಲ್ವಾ?
ಹ್ಮ್ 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 ವಿರೋಧವಾಗಿರುತ್ತೆ. ಹ್ಮ್
ಸೊ ಈಗ ಒಂದು ಏರಿಯಾದಿಂದ ಬೇರೆ ಏರಿಯಾಗ ಹೋಗಿದ್ದಾರೆ ಅಂತ ಅಂದಾಗ ಪರ್ಮಿಷನ್ಸ್ ತಗೊಂಡಿದ್ದೀರೇನಪ್ಪ? ಫಸ್ಟ್ ಆಫ್ ಆಲ್ ಇವ್ರು ಯಾರು ಗುರು ಕೇಳೋದಕ್ಕೆ?
ಹ್ಮ್
ಸಾರ್ವಜನಿಕರ ಕೇಳ್ತಾರ, ಕೇಳಲಿ, ಓಕೆ ಹಿಂಗ್ ಕೇಳ್ತಾ ಇದಾರೆ, ಓಕೆ ಆ ಹುಡುಗರು ಅಲ್ಲಿ ಏನ್ ರಿಯಾಕ್ಟ್ ಮಾಡಿರ್ತಾರ ಅದು ಅವ್ರಿಗೆ ಗೊತ್ತಿರುತ್ತೆ.
ಹ್ಮ್
ಆದ್ರೆ ಯಾವ್ದೇ ಒಂದು ಪರ್ಮಿಷನ್ಸ್ ತಗೊಳ್ದಂಗೆ ಹಂಗೆ ಇಟ್ಕೊಂಡ್ಬಿಡೋದಕ್ ಆಗ್ಬಿಡುತ್ತಾ? ಯಾರೇ ಆಗ್ಲಿ ಅನಕ್ಷರಸ್ಥರು ಯಾರು ಇರಲ್ಲ, ಪರ್ಮಿಷನ್ಸ್ ತಗೊಂಡೇ ಇಟ್ಕೊಂಡಿರ್ತಾರ. ಅದ್ರ ಬಗ್ಗೆ ಆ, ಕಾನೂನಿನ ಚರ್ಚೆಗಳು ಆಗ್ಲಿ.
ಹ್ಮ್
ಅದನ್ನ ಹೊರತುಪಡಿಸಿದ್ರೆ ಲಾಯರ್ ಜಗದೀಶ್ ಅವರು ಅದಾದ ಮೇಲೆ ಬನಿಯನ್ನಲ್ಲಿ ಒಂಥರ ಈ ರೌಡಿ ಸಿಂಗಮ್ ಒಂಥರ ನನ್ನ ಏ ನಾನ್ ಕರ್ನಾಟಕದ ರೌಡಿ ಇದ್ದಂಗೆ ಆ, ಕರ್ನಾಟಕದ ಅಳಿಯ ಅಂದ್ಕೊಂಡು ಪ್ರಥಮ್ ಹೇಳ್ತಾ ಇರ್ತಾನೆ, ಆ, ಕರ್ನಾಟಕದ ರೌಡಿ ಅಂದ್ಕೊಂಡು ಇವರು ನಮ್ಮ ಲಾಯರ್ ಜಗದೀಶ್ ಅವ್ರು ನಿಂತ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ.
ಹ್ಮ್
ಬನಿಯನ್ನಾಗೆ ಸಾರ್ವಜನಿಕವಾಗಿ ಅಲ್ಲ ಅಲ್ಲ ನಾನ್ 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 ಸಂಪೂರ್ಣವಾಗಿ ಹೇಳ್ಬೇಕು, ನನಗೆ ತುಂಬಾ ನೋವಿದೆ, ಓಕೆನಾ?
ಅದು ಹಾ. ಹ್ಮ್
ಸಾರ್ವಜನಿಕವಾಗಿ ಇವರು ಒಂದು ಬನಿಯನ್ನಲ್ಲಿ ಅಂದ್ರೆ ಅರ್ಧಂಬರ್ಧ ಬಟ್ಟೆಯಲ್ಲಿ ಇವರು ಸಾರ್ವಜನಿಕವಾಗಿ ನಿಂತ್ಕೊಂಡು ಸಾರ್ವಜನಿಕರನ್ನ ಪ್ರಶ್ನೆ ಮಾಡುವಂತ ಒಂದು ರೈಟ್ಸ್ ಯಾರು ಕೊಟ್ರಿ ಇವ್ರಿಗೆ?
ಮೊದಲನೇದಾಗಿ ನನ್ನ ಪ್ರಶ್ನೆ, ಓಕೆನಾ? ಸಾರ್ವಜನಿಕವಾಗಿ ಕಡ್ಡಾಯವಾಗಿ ಬಟ್ಟೆ ಹಾಕೊಂಡು ಒಬ್ಬ ಕರ್ನಾಟಕದ ಪ್ರಜೆ ಪ್ರತಿಯೊಬ್ಬನೂ ಕೂಡ ಸಾರ್ವಜನಿಕವಾಗಿ ಹೆಂಗ್ ಬೇಕೋ ಹಂಗ್ ಹೋಗಕ್ಕಾಗತ್ತಾ? ಹೆಂಗ್ ಬೇಕೋ ಹಂಗೆ ವಿಡಿಯೋ ಮಾಡೋದಕ್ಕಾಗತ್ತಾ? ಇವ್ರಿಗೆ ಅದಕ್ಕೆ ಯಾರು ಪರ್ಮಿಷನ್ ಕೊಟ್ರು ಹೇಳಿ ನನ್ಗೆ? ಈಗ ನಾ ಬನಿಯನ್ನಲ್ಲಿ ಹೋಗಿ ವಿಡಿಯೋ ಮಾಡ್ತಾರ ಅವರು, ಅದನ್ನ ಬಿಟ್ಬಿಟ್ಟು ಯಾವ್ದೋ ಒಂದ್ ಬೇಕ್ರಿಗೆ ಹೋಗ್ತಾರೆ, ಬೇಕ್ರಿ ಹತ್ರ ಹೋಗಿ ಓಕೆ ಸಿಗರೇಟ್ ಮಾಡ್ತಾ ಇದ್ರೆ ಅವ್ನ್ ತಪ್ಪು, ಸೊ ಅದನ್ನ ಪೊಲೀಸ್ನವ್ರಿಗೆ ಹಿಡ್ಕೊಂಡ್ ಕೊಡುವಂತ ಕೆಲಸ ಮಾಡ್ಬೇಕು.
ಹೌದು.
ಅಲ್ಲಿ ಬಂದಿರತಕ್ಕಂಥವ್ರ ಹತ್ರ ಏನ್ ಇವ್ರದ್ ಮಾತ್ರ ಮಾತು ಅಂದ್ರೆ ಇವ್ರು ಉದ್ವೇಗಕ್ಕೆ ಒಳಗಾಗಿರ್ತಕ್ಕಂಥ ವಿಚಾರ ಕಣ್ಣು ಮುಂದೆ ಕಾಣಿಸುತ್ತೆ. ವಿಡಿಯೋ ಮಾಡ್ತಾ ಇದಾರೆ, ಪಾಪ ಅವ್ನ್ ಯಾರೋ ಆಟೋ ಡ್ರೈವರ್ ಅಲ್ಲಿ ಬಾಡಿಗೆ ಬಿಟ್ಬಿಟ್ಟು ಏನೋ ಒಂದೇ ಒಂದು ಈಗ ಜಗದೀಶ್, ಲಾಯರ್ ಜಗದೀಶ್ ಅವರನ್ನ ಒಬ್ಬ ಸೆಲೆಬ್ರಿಟಿ ಅಂತ ನೋಡ್ತಾ ಇದ್ದಾರೆ.
ಹ್ಮ್
ಈ ಇನ್ನೊಂದ್ ಸ್ವಲ್ಪ ದಿನಗಳೋದ್ರೆ ಅದು ಇರಲ್ಲ ಬಿಡಿ, ಓಕೆನಾ? ಈ ತರ ಎಲ್ಲಾನ ಹಿಂಗ್ ಹೋಗಿದ್ ರೋಡ್ಗಳಲ್ಲೆಲ್ಲ ಜಗಳ ಮಾಡ್ಕೊಂಡು ಬಂದಂತ ಪಾಪ ಅವ್ನ್ ಯಾರೋ ಹಿಡ್ಕೊಂಡು ಮೊಬೈಲ್ ನಲ್ಲಿ ವಿಡಿಯೋ ಮಾಡ್ತಾರೆ, ಏಯ್ ನೀನ್ ಅವ್ರ ಕಡೆ ನೀನು, ನೀವು ನೋಡಿದೀರಾ ನೋಡಿಲ್ವೋ ನಂಗೆ ಗೊತ್ತಿಲ್ಲ, ಓಕೆನಾ?
ಹ್ಮ್ ನೋಡ್ದೆ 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 ನೋಡ್ದೆ.
ಏಯ್ ನೀನ್ ಅವ್ರ ಕಡೆ ನೀನು, ಏಯ್ ನೀನ್ ನಡಿಯೋ ಆಚೆ ನಡಿಯೋ, ಏಯ್ ನಡಿಯೋ, ಒಂಥರ ಗೂಂಡಾಗಿರಿ ಮಾಡ್ತಕ್ಕಂಥ ಕೆಲ್ಸನ ಲಾಯರ್ ಜಗದೀಶ್ ಅವ್ರು ನಿನ್ನೆ ಮಾಡಿರ್ತಕ್ಕಂಥದ್ದು. ಅಲ್ಲಿ ಜಗಳ ಏನಾಗಿದೆ ಅದೊಂದ್ ಕಡೆಗಾದ್ರೆ
ಈ ಬ ಆ ಯಪ್ಪ ಯಾವಾಗ ಬರೀ ಇದ್ ಹಾಕೊಳ್ತಾನಲ್ಲ ಬನಿಯನ್ನು, ಬನಿಯನ್ ಯಾವಾಗ ಹಾಕೊಳ್ಳೋದು ಅಂದ್ರೆ ಆಕ್ಚುಲಿ ಅವ್ರು ಬಂದಿರ್ತಕ್ಕಂಥವ್ರು ಫಸ್ಟ್ ಹಿಂಗ್ ಹೊಡೆದಾಟ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹಾ ಹಾ ಹ್ಮ್ ಹ್ಮ್
ಆಯಪ್ಪ ಬಂದಿರ್ತಕ್ಕಂಥವ್ನು ಈ ತಲೆ ಎಲ್ಲ ಇಟ್ಕೊಳ್ತಾನೆ, ಆನಂತರ ಬಟ್ಟೆ ಎಲ್ಲ ಇಟ್ಕೊಂಡು ಯಾವಾಗ ಹೊಡಿಯೋಕ್ ಸ್ಟಾರ್ಟ್ ಮಾಡ್ತಾನೋ ಮೋಸ್ಟ್ಲಿ ಬಟ್ಟೆ ಹರಿದೋಗುತ್ತೆ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಅವಾಗ ಇದನ್ನ ಬಿಚ್ಚಾಕೋದು, ಬಿಚ್ಚಾಕ್ದಾಗ ಒಳಗಡೆ ಬನಿಯನ್ ಇರುತ್ತೆ ಅಯ್ಯಪ್ಪಂದು.
ಹ್ಮ್ ಹ್ಮ್ ಅಲ್ಲ ಓಕೆ, ಅದೆಲ್ಲ ಆಯ್ತಲ್ಲ, ಅದ್ರ ಪರವಾಗಿ ಈಗ ನನ್ಗೆ ಈ ತರ ಆಗಿದೆ, ಓಕೆನಾ?
ಹ್ಮ್ ಹ್ಮ್ ಹ್ಮ್
ನಾನು ಅದು ಕಾನೂನು ಕ್ರಮವಾಗಿ, ಯಾಕೆಂದ್ರೆ ಬೀಯಿಂಗ್ ಎ ಲಾಯರ್ ಅಂತ ಅಂದ್ಬಿಟ್ಟು ಹೇಳ್ಕೊಂತಾರಲ್ಲ, ಕಾನೂನಿನ ಪರವಾಗಿ ಅವ್ರು ಏನ್ ಮಾಡ್ಬೇಕು ಅದನ್ನ ಮಾಡ್ಕೊಂಡು ಸುಮ್ನಾಗ್ಬೇಕು.
ಹ್ಮ್
ಅಲ್ಲಿರ್ತಕ್ಕಂಥ ಸಾರ್ವಜನಿಕರ ಮೇಲೆಲ್ಲಾನ ಇವ್ರು ಗುಂಡಾಗಿರಿ ಮಾಡ್ತಕ್ಕಂಥದ್ದಲ್ಲ, ಓಕೆನಾ?
ಅಲ್ಲ
ಸಾರ್ವಜನಿಕವಾಗಿ ಯಾರೋ ಗಾಡಿ ನಿಲ್ಲಿಸ್ಕೊಂಡಿದ್ರೆ, ಏಯ್ ನಡಿಯೋ, ನೀನ್ ಯಾಕೆ ನಿಲ್ಲಿಸ್ಕೊಂಡಿದ್ಯಾ ಇಲ್ಲಿ, ನೀನು ಅವ್ರ ಕಡೆಯವನಾ, ಏಯ್ ನೀನ್ ಯಾಕೆ ಆಟೋ ನಿಲ್ಲಿಸ್ಕೊಂಡಿದ್ಯಾ, ಏಯ್ ನಡಿಯಲೇ, ನಾನು ಖಂಡಿತ ಪ್ರತಿ ಒಬ್ರಿಗೂ ಹೋಗಲೇ ಬಾರಲೇ, ಏನದು ದುರಹಂಕಾರದ ಒಂದು ಮಾತು, ಆ ಒಂದು ವರ್ತನೆ ಏನು?
ಅಲ್ಲ ಈ ಮಾತು ಒಂದು. ಆಮೇಲೆ ಇನ್ನೊಂದು ಈ ಅಪ್ಪ ಏನ್ ಮಾಡ್ತಾನೆ ಅಂದ್ರೆ ನೋಡಿ, ಅಲ್ಲಿ ಡ್ರಗ್ಸ್ ಮಾರ್ತಾ ಇರ್ತಾರೆ ಅಂತ ತೋರಿಸ್ತಾನೆ ಆ ಒಂದ್ ಅಂಗಡಿಲಿ.
ಹ್ಮ್ ಎಲ್ಲಿ ಗೌಡ್ರೆ?
ಆ ಆ ಯಪ್ಪ ಹೋಗ್ತಾ ಓಡೋಗ್ತಾ ಓಡೋಗ್ತಾ ಇರ್ತಾನೆ ನೋಡಿ, ಒಬ್ಬ ಎಲ್ಲ ಬಟ್ಟೆ ಎಲ್ಲ ಬಿಚ್ಕೊಂಡು ಓಡೋಡ್ತಾ ಓಡೋಗ್ತಾ ಇರ್ತಾನಲ್ಲ ಅಂಗಡಿ ಕಡೆಯಿಂದ.
ಹಾ ಹ್ಮ್ ಹ್ಮ್ ಹ್ಮ್
ನೋಡಿ, ಆ ಇಲ್ಲೆಲ್ಲ ಡ್ರಗ್ಸ್ ಪೆಡ್ಲರ್ಗಳು ಅದು ಇದು ಅಂತೆಲ್ಲ ತೋರಿಸ್ತಾರೆ.
ಹ್ಮ್
ಅಂಗಡಿ ಹತ್ರ ಎಲ್ಲ ಸ್ಮೋಕಿಂಗ್ ಝೋನ್ ಇದು ಅದು, ಇಲ್ಲೆಲ್ಲ ಸ್ಮೋಕಿಂಗ್ ಮಾಡ್ತಾ ಇದಾರೆ, ಅದನ್ನೆಲ್ಲ ತೋರಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ನಂತರ ಇದು ಪರ್ಮಿಷನ್ ತಗೊಂಡಿಲ್ಲ, ಇಲ್ಲಿ ಅಣ್ಣಮ್ಮ ಇದು ರೋಡ್ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ, ಇದನ್ನೆಲ್ಲ ತೋರಿಸ್ತಾರೆ.
ಹ್ಮ್ ಹ್ಮ್
ಇದೆಲ್ಲವನ್ನು ಇವರು ಯಾಕೆ ಕಾನೂನನ್ನ ಕೈಗೆ ತಗೊಳ್ತಾರೆ, ಇದ್ ನಾವು ಕೇಳ್ತಕ್ಕಂತ ಪ್ರಶ್ನೆ ಆಯ್ತಾ? ಇಲ್ಲ ಇಲ್ಲ ಇದಕ್ಕೆ ಆ ರೀತಿ ಆಗಿದೆ ಅಂದ್ರೆ, ಡ್ರಗ್ಸ್ ಮಾರ್ತಾ ಇದಾರೆ ಅಂತಂದ್ರೆ ಪೊಲೀಸ್ ಸ್ಟೇಷನ್ ಇಲ್ವಾ?
ಇಲ್ಲ ಈಗ ನಾನೊಂದ್ ಹೇಳ, ಹ್ಮ್ ಹ್ಮ್ ಅವ್ರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ಲ.
ಕಂಪ್ಲೇಂಟ್ ಕೊಡಿ, ಕರ್ಕ ಬನ್ನಿ, ಕರ್ಕ ಬಂದ್ ಪೊಲೀಸ್ನವ್ರ ಅದ್ರ ಮುಖಾಂತರ ಇದ್ ಮಾಡ್ಸಿ, ತನಿಖೆ ಮಾಡ್ಸಿ.
ಹ ಹ ಹ ಅಲ್ಲ, ಇವ್ರು ಪೊಲೀಸ್ನವ್ರನ್ನೇನೆ ಅದೇನೋ ಅಂತಾರಲ್ಲ ಪಾಪ, ಕೊಡಗೇಳಿ ಪೊಲೀಸ್ನವ್ರು ಅದ್ ಹೆಂಗೆ ಅದೇ ಅವರ ಒಂದು ಇದು ನನ್ಗೆ ನಿಜವಾಗ್ಲೂ ಅವ್ರು ನೆನೆಸ್ಕೊಂಡಾಗ ತುಂಬಾ ನೋವಾಗುತ್ತೆ.
ಅದ್ ಹೆಂಗ್ ಸಹಿಸ್ಕೊಂಡ್ ಸಹಿಸ್ಕೊಂಡಿದ್ದಾರೆ.
ಯಾಕೆ ಅಂತಂದ್ರೆ ಹಾ ಖಂಡಿತವಾಗಿ ಏನು ಅಲ್ಲೆಲ್ಲ ಅಕ್ಕಪಕ್ಕದಲ್ಲೆಲ್ಲ ನನ್ಗೆ ನಾನು ಯಾವ್ದೋ ಒಂದು ವಿಚಾರವಾಗಿ ಪಬ್ಲಿಕ್ ರಿವ್ಯೂ ತೆಗಿಯೋದಕ್ಕೆ ಅಂತ ಹೋದಾಗ ಕೊಡಗೇಹಳ್ಳಿ ಕಡೆಗೆ ಅಲ್ಲಿನ ಒಂದು ಅಕ್ಕಪಕ್ಕದವರೆಲ್ಲ ನಾ ಭಯ ಪಡ್ತಾರೆ, ಎದುರ್ಕೊಂತಾರೆ.
ಹ್ಮ್ ಹ್ಮ್ ಹಾ ಹೌದು.
ಅಂದ್ರೆ ಗೂಂಡಾಗಿರಿಗಿಂತ ಹೆಚ್ಚಿನ ಒಂದು ಮಾತುಗಳನ್ನ ಆಡ್ತಾರೆ ಇವರು, ಓಕೆನಾ? ನಾನ್ ಹೇಳಿದ್ನಲ್ಲ ಅವಾಗ್ಲೇ, ನಾನು ಅರ್ಧಕ್ ನಿಲ್ಸಿದ್ರಿ ನೀವು.
ಹ್ಮ್
ಆತರ ಇತ್ತು ಅಂತಂದ್ರೆ ಪೊಲೀಸ್ನವ್ರನ್ನ ಕರೆದ್ರೆ ಪೊಲೀಸ್ನವರು ಸಾರ್ವಜನಿಕರ ಸೇವೆಗಾಗಿನೇ ಇರ್ತಕ್ಕಂಥವ್ರು ಅಲ್ವಾ?
ಇರ್ತಕ್ಕಂಥದ್ದು.
ಸೊ ಬರ್ತಾರೆ, ಬಂದ್ಬಿಟ್ಟು ಅದೇನಿದೆ ಅದನ್ನ ಒಂದು ಇದನ್ ಮಾಡ್ತಾರೆ.
ಹ್ಮ್
ಅದನ್ನೆಲ್ಲ ಬಿಟ್ಬಿಟ್ಟು ಇವ್ರೇನೆ ಇವ್ರು ನಾನು ಅಲ್ಲ, ಒಬ್ರು ಸಿ ಎಂ ಕ್ಯಾಂಡಿಡೇಟ್ ಹಿಂಗಿರ್ತಾರ ಲಾಯರ್ ಜಗದೀಶ್ ಅವರೇ, ನಾನ್ ನಿಮಗ್ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು, ಒಬ್ಬ ಸಿ ಎಂ ಕ್ಯಾಂಡಿಡೇಟ್ ಆದಂತವ್ರು ಈ ತರ ಹಿಂಗೆ ಬನಿಯನ್ನಲ್ಲಿ ನಿಂತ್ಕೊಂಡು ವಿಡಿಯೋಗಳನ್ನ ಮಾಡ್ಕೊಂಡು ಸಾರ್ವಜನಿಕರಿಗೆ ತಮ್ಮ ಒಂದು ಮೈ ಮಾಟಗಳನ್ನ ತೋರಿಸ್ಕೊಳ್ತಕ್ಕಂಥ ಕೆಲಸ ಮಾಡ್ತಾರ ಒಬ್ರು ಸಿ ಎಂ ಆದಂತವ್ರು, ಸಿ ಎಂ ಕ್ಯಾಂಡಿಡೇಟ್ ಆದಂತವ್ರು? ಇನ್ನ ಎರಡನೇ ವಿಚಾರ, ಇಲ್ಲ ಇಲ್ಲ ತಡೀರಿ, ನನ್ಗೆ ಇದನ್ನ ಕಂಪ್ಲೀಟ್ ಮಾಡ್ಬಿಡ್ತೀನಿ, let me complete, ಓಕೆನಾ?
ಇಲ್ಲಿ ಇನ್ನು ಇನ್ನು ಹ್ಮ್
ಇನ್ನು ಎರಡನೇ ವಿಚಾರವಾಗಿ ಅಂತ ಬಂದಾಗ ಸಾರ್ವಜನಿಕರ ಒಂದು ಸೊತ್ತು ಅಂತಕ್ಕಂಥದ್ದು ಏನು, ಈಗ ರೋಡ್ ಆಗ್ಲಿ ಪಾರ್ಕ್ಗಳಾಗ್ಲಿ, ಆ ಸಾರ್ವಜನಿಕವಾಗಿ ಒಂದು ಪಬ್ಲಿಕ್ ಪಾರ್ಕ್ ಆಗ್ಲಿ ಪಬ್ಲಿಕ್ ರೋಡ್ಗಳಾಗ್ಲಿ, ಅದು ಸಾರ್ವಜನಿಕರಿಗೆ ಇರ್ತಕ್ಕಂಥ ಒಂದು ರೋಡ್ಗಳು ಪಾರ್ಕ್ಗಳು ಇನ್ನೊಂದು ಮತ್ತೊಂದು. ಇವ್ರು ಅಲ್ಲಿ ಯಾವ್ದೋ ಒಂದು ಗಲಾಟೆ ಮಾಡ್ಕೊಂಡು ಯಾವ್ದೋ ಏರಿಯಾದಲ್ಲಿ ಗಲಾಟೆ ಮಾಡ್ಕೊಂಡು ಹೊಡೆದಾಟ ಮಾಡ್ಕೊಂಡು ಬಡದಾಟ ಮಾಡ್ಕೊಂಡು, ನಾನು ಅಂದ್ರೆ ರೌಡಿ ತರ ಇವ್ರು ಇದನ್ ಮಾಡ್ಕೊಂಡ್ಬಿಟ್ಟು ಅಲ್ಲೇನೋ ಅಲ್ಲೇನೋ ಅವ್ರಿಬ್ರು ಮಧ್ಯೆ ಏನೇನಾಯ್ತು ಅದು ಪರಮಾತ್ಮ ನೋಡ್ತಾನೆ. ನಮ್ಗೆ ವಿಡಿಯೋದಲ್ಲಿ ಇವ್ರದ್ದು ತಪ್ಪಿದೆ ಅವ್ರದ್ದು ತಪ್ಪಿದೆ ಅಂತ ಅನ್ನಿಸ್ತು, ಅರ್ಥ ಆಯ್ತಾ? ಅದನ್ನ ಪರಮಾತ್ಮ ನೋಡ್ಕೊಂಡ್ಲಿ ಅಥವಾ ಕಾನೂನಿದೆ ಕಾನೂನು ನೋಡ್ಕೊಳ್ಳುತ್ತೆ. ಅದನ್ನೆಲ್ಲಾ ಬಿಟ್ಬಿಟ್ಟು ಇವ್ರು ಆ ಜಾಗದಲ್ಲಿ ಸಾರ್ವಜನಿಕರನ್ನ ನಿಂತ್ಕೋಬೇಡ ನಡಿಯಲ್ಲಿ ಅಂತ ಹೇಳೋದಕ್ಕೆ ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ರು? ಅದೇನ್ ರೋಡ್ ಏನ್ ಇವ್ರದ ಲಾಯರ್ ಜಗದೀಶ್ ಅವ್ರದ ರೋಡು? ಲಾಯರ್ ಜಗದೀಶ್ ಅವ್ರ ಏನಾದ್ರು ರೋಡ್ ನ ಕಾಂಟ್ರಾಕ್ಟ್ ತಗೊಂಡಿದಾರ? ನಾನು ಇಷ್ಟು ವರ್ಷ ನಂದಿದ್ದು ರೋಡು ಅಂತ ಅಂದ್ಬಿಟ್ಟು.
ಅಲ್ಲ, ಅಲ್ಲಿ ನಮ್ದೊಂದು ಬಿಲ್ಡಿಂಗ್ ಇದೆ ಅಂತ ಹೇಳ್ಕೊಂಡಿದ್ದಾನೆ.
ಅಲ್ಲ, ಬಿಲ್ಡಿಂಗ್ ಇದ್ರೆ ಇರ್ಲಿ ಗೌಡ್ರೆ, ಬಿಲ್ಡಿಂಗಿಗೆ ಬಿಲ್ಡಿಂಗ್ ಮಾತ್ರ ಸೀಮಿತವಾಗಿರ್ಬೇಕು. ಇವ್ರ ಬಿಲ್ಡಿಂಗ್ ಮುಂದೆ ಹೋಗಿ ಏನಾದ್ರು ಸಾರ್ವಜನಿಕರು ನಿಂತ್ಕೊಳ್ತಕ್ಕಂಥದ್ದು ಕುತ್ಕೊಳ್ತಕ್ಕಂಥದ್ದು ಆತರ ಏನಾದ್ರು ಮಾಡಿದ್ರೆ ಇವ್ರು ಕೇಳೋದ್ರಲ್ಲಿ ಒಂದು ನೈತಿಕತೆ ಇದೆ.
ಅದೇ
ಅದೆಲ್ಲಾನು ಬಿಟ್ಬಿಟ್ಟು ಸಾರ್ವಜನಿಕರ ಸ್ವತ್ತಿನಲ್ಲಿ ಸಾರ್ವಜನಿಕರು ನಿಂತ್ಕೊಂಡಿರುವಂತ ಒಂದು ಜಾಗದಲ್ಲಿ ಇವ್ರು ಹೋಗಿ ವಿಡಿಯೋ ಮಾಡ್ತಾರೆ, ಏಯ್ ನಡಿಯೋ ಲೇ ಅಂತ ಅಂದ್ಬಿಟ್ಟು ಅವಾಚ್ಯ ಶಬ್ದಗಳಿಂದ ಏಯ್ ನಡಿಯೋ ಕಂಡಿದ್ದಿಲ್ಲ ಮಾತೆತ್ತಿದ್ರೆ ಯಾರಿಗೂ ಕೂಡ ಮರ್ಯಾದೆ ಇಲ್ಲದೆ ಮಾತಾಡ್ತಾರೆ ಲಾಯರ್ ಜಗದೀಶ್ ಅವರು ಅಂತಂದ್ರೆ, ಇವ್ರಿಗೆ ಯಾರಾದ್ರೂ ಒಬ್ರು ಏನಾದ್ರು ಮಾತಾಡಿದ್ರು ಅಂತಂದ್ರೆ ನನಗೆ ಮರ್ಯಾದೆ ಕೊಡ್ದಂಗ್ ಮಾತಾಡ್ಬಿಟ್ಟ ಅಂತಾರಲ್ಲ, ತಾನೊಬ್ರಿಗೆ ಮರ್ಯಾದೆ ಕೊಟ್ಟಾದ್ಮೇಲೆ ತನಗೆ ಮರ್ಯಾದೆ ಕೊಡ್ಬೇಕು, ಕೊಡ್ತಾರೆ.
ಎಸ್, ಅದು ಹೌದು. ಇದು ಇದು ಒಂದು ಕಡೆ.
ಹಾ
ಇನ್ನೊಂದು ಕಡೆ ಅವ್ರು ಹೇಳ್ತಕ್ಕಂಥದ್ದು Darshan ಅಭಿಮಾನಿಗಳು ಬಂದು ನನಗೆ ಹೊಡೆದು ಬಿಟ್ರು ಅಂದ್ಬಿಟ್ಟು ಟ್ರೋಲ್ ಗಳನ್ನ ಮಾಡಿದ್ದಾರೆ ಅನ್ನುವಂತ ಒಂದು ವಿಚಾರವನ್ನ ತೆಗೆದುಕೊಳ್ತಾರೆ.
ಹ್ಮ್ ಹ್ಮ್ ಹಾ ಅಲ್ಲ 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 ಇಲ್ಲ, ನಿಮ್ಗೆ ಅದು ಇಲ್ಲ ಇಲ್ಲ ನೀವು ತಪ್ಪಾಗಿ ಹೇಳಿದ್ರಿ.
ಹ್ಮ್
ಅದ್ ಯಾವ ತರ ಹೇಳಿದಾರೆ ಲಾಯರ್ ಜಗದೀಶ್ ಅವರು ಅಂತಂದ್ರೆ, Darshan ಅಭಿಮಾನಿಗಳೇ ನನ್ನನ್ನು ಹೊಡೆದಿದ್ದಾರೆ ಅಂತ ಅಂದ್ಬಿಟ್ಟು Darshan ಅಭಿಮಾನಿಗಳೇ ನನ್ನನ್ನು ಟ್ರೋಲ್ ಮಾಡಿದ್ದಾರೆ, ಅರ್ಥ ಆಯ್ತಾ?
ಹ್ಮ್ ಹೌದು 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 ಹೌದು
Darshan ಅಭಿಮಾನಿಗಳು ಹೊಡೆದಿದ್ದಾರೆ ಅಂತ Darshan ಅಭಿಮಾನಿಗಳು ಟ್ರೋಲ್ ಮಾಡಿದ್ದಾರೆ ಅಂತ.
ಹೌದು
ಅವ್ನ್ ಯಾರೋ ಅವ್ನ್ ಏನು ಅಂತಾನಲ್ಲ, Darshan ಅಭಿಮಾನಿಗಳೇ ಮಾಡಿದ್ದಾರೆ ಹೊಡೆದಿದ್ದಾರೆ ಅಂತ ಅನ್ಬಿಟ್ಟು ಮಾಡಿದಾನಲ್ಲ ಯಾವನಾದ್ರೂ ಟ್ರೋಲ್ನ, ಅವ್ನ್ ಯಾರೋನೋ ಅವ್ನ್ ಪಕ್ಕಾ Darshan ಅವ್ರ ಅಭಿಮಾನಿ ಆಗೋದಕ್ಕೆ ಲಾಯಕವಾದವನು ಅಲ್ಲ, ಅಥವಾ Darshan ಅವರ ಅಭಿಮಾನಿನೂ ಅಲ್ಲ ಅವನು, ಓಕೆನಾ?
ಹೌದು,
Darshan ಅವ್ರಿಗೂ ಇದಕ್ಕೂ ಸಂಬಂಧನೇ ಇಲ್ಲ.
ಸಂಬಂಧನೇ ಇಲ್ಲ.
ನೀವೇನೋ ಮಾಡ್ಕೊಂಡಿದ್ದೀರಿ, ಕಾಲಾಯ ತಸ್ಮೈ ನಮಃ ಅಂತ ಅನ್ಬಿಟ್ಟು ಕೊಟ್ಟಿದ್ದಾರೆ ಅಂತ ಅನ್ಬಿಟ್ಟು ಆತರ ಮಾಡಿದಾರೆ. ನಾನು ನೋಡ್ದೆ ನೋಡ್ರಿ ಲಾಯರ್ ಜಗದೀಶ್ ಅವ್ರೇ, ನಮ್ಮಂತ ನಮ್ ಬಾಸ್ ಹೆಸರು ತೆಗೆದ್ರಿ ನೀವು, ನಮ್ ಬಾಸ್ ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ನಿಲ್ಸಿದ್ರಿ, ನಮ್ ಬಾಸ್ ವಿರುದ್ಧವಾಗಿ ಮಾತಾಡಿದ್ರಿ ತಾವು, ಅದಕ್ಕೆ ನೋಡಿ ದೇವ್ರೇ ಉತ್ತರ ಕೊಟ್ಟಿದ್ದಾನೆ ನೋಡಿ, ಸಾರ್ವಜನಿಕರಾಗಿ ಸಾರ್ವಜನಿಕರೇನೆ ಕೊಡ್ತಾ ಇದಾರ ಅಲ್ಲೇ ನಿಮ್ ಗೋಸನ ಗುನ್ನನ ಅಂತ ಅನ್ಬಿಟ್ಟೆಲ್ಲ ಟ್ರೋಲ್ಗಳನ್ನ ನಾನು ಒಂದ್ ಹತ್ತು ಹದಿನೈದು ಟ್ರೋಲ್ಗಳು ನೋಡ್ದೆ, ಓಕೆನಾ?
ಹ್ಮ್ ಹ್ಮ್ ಅದು ಸಾರ್ವಜನಿಕರು ಹೊಡೆದಿ ಹೊಡೆದಿರ್ತಕ್ಕಂಥದ್ದು.
ಹಾ ಹಾ ಸಾರ್ವಜನಿಕರು ಹೊಡೆದಿರ್ತಕ್ಕಂಥದ್ದು ಇದಾಗಿರೋದು. ಇದು ಬೇಕಿದ್ರೆ ಅದೇನೆ ಕಾಣದ ಕೈಗಳು ಅಥವಾ ಲಾಯರ್ ಜಗದೀಶ್ ಅವ್ರು ಏನಾದ್ರು ಮಾಡ್ಸಿದಾರೆ ಅನ್ನೋ ನಮ್ಗೆ ಗೊತ್ತಿಲ್ಲಪ್ಪ. ನಾವಂತೂ ಇವನ್ನೆಲ್ಲ ನೋಡಿಲ್ಲ, ಯಾಕೆಂದ್ರೆ ನಾವು ಕೂಡ ಸೋಷಿಯಲ್ ಮೀಡಿಯಾದಲ್ಲೇ ಹುಟ್ಟಿರತಕ್ಕಂಥ, ಅದೇನು ಸೋಷಿಯಲ್ ಮೀಡಿಯಾದಲ್ಲೇ ಪ್ರತಿ ಒಂದು ವಿಚಾರಗಳನ್ನ ನಾವು ಅರ್ಪಿಸ್ತಕ್ಕಂಥದ್ದು, ಓಕೆನಾ?
ಹ್ಮ್
ಸೋಷಿಯಲ್ ಮೀಡಿಯಾದಲ್ಲೇ ನಾವು ಪ್ರತಿದಿನ ಇರ್ತೇವೆ, ಸೋಷಿಯಲ್ ಮೀಡಿಯಾದ ಪ್ರತಿಯೊಂದು ಅಪ್ಡೇಟ್ಸ್ಗಳನ್ನ ನಾವು ಕೂಡ ನೋಡ್ತಾ ಇರ್ತೇವೆ. ಸೊ ಹಂಗಿದ್ದಾಗ ಅದೇನೆ Darshan ಅವರ ಅಭಿಮಾನಿಗಳು, ಅಪ್ಪಟ ಅಭಿಮಾನಿಗಳು ಅಥವಾ ಅವರ ಒಂದು ಫ್ಯಾನ್ಸ್ ಪೇಜ್ಗಳು ಯಾರು Darshan ಅಭಿಮಾನಿಗಳೇ ಹೊಡೆದಿದ್ದಾರೆ ಅಂತ ಅಂದ್ಬಿಟ್ಟು ಎಲ್ಲೂ ನ್ಯೂಸ್ ಮಾಡಿಲ್ಲ. ಅದೇ ಲಾಯರ್ ಜಗದೀಶ್ ಅವರೇನೆ ಏನಾದ್ರೂ ಆ ಮಾಡಿಸಿದಾರೇನೋ ನಮ್ಗೆ ಗೊತ್ತಿಲ್ಲ. ಅದು ಅಂದ್ರೆ ಈ ಒಂದು ವಿಚಾರವಾಗಿ ಹೆಂಗಾದ್ರೂ ಹೇಳ್ಕೊಂಡು Darshan ಟಾಪಿಕ್ ನ ಮತ್ತೆ ತೆಗಿಬೇಕು ಅನ್ನೋ ಸಲುವಾಗಿ ಲಾಯರ್ ಜಗದೀಶ್ ಅವರೇ ಈ ತರ ಮಾಡಿದಾರೆ ಏನೋ ಗೊತ್ತಿಲ್ಲ, ಓಕೆನಾ? ಅಭಿಮಾನಿಗಳು ಅಂದ್ರೆ ಟ್ರೋಲ್ ಮಾಡಿದ್ದಾರೆ, ಓಕೆನಾ?
ಎಸ್ ಎಸ್ ಎಸ್
ಆದ್ರೆ Darshan ಅವರ ಅಭಿಮಾನಿಗಳು ಹೊಡೆದಿದ್ದಾರೆ ಅಂತ ಯಾರು ಟ್ರೋಲ್ ಮಾಡಿಲ್ಲ ನಾವ್ ನೋಡ್ದಾಗೆ.
ಹೌದು.
ಅದೇ ಹ ತಪ್ಪಾಗತ್ತೆ.
ಆ ರೀತಿ ಆ ರೀತಿ ಹೇಳೋದು ಕೂಡ ತಪ್ಪಾಗುತ್ತೆ ಅಂತ ನಾವ್ ಹೇಳ್ತೀವಿ.
ಎಸ್, ಇನ್ನು ಎರಡನೇ ವಿಚಾರ, ಲಾಯರ್ ಜಗದೀಶ್ ಅವರು ಗುಂಡು ಅನ್ನೋ ಒಂದು ಟಾಪಿಕ್ ಬರುತ್ತೆ, ಓಕೆನಾ?
ಆಮೇಲೆ ಹಾ ಅದೇ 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 ಅದೇ.
ಏನಪ್ಪಾ ಅಂತಂದ್ರೆ ನಮ್ಮ ಗನ್ ಮ್ಯಾನ್ ಇರ್ಲಿಲ್ಲ, ಇಲ್ಲ ಅಂದ್ರೆ ನಿನ್ನೆ ಗುಂಡಿನ ಸುರಿಮಳೆಗಳಾಗ್ಬಿಡೋದು, ಗುಂಡಾರಿಸ್ಬಿಡ್ತಾ ಇದ್ರು, ಆ ನಾವು ಗುಂಡನ್ನ ಎದೆಗಿಳಿಸ್ಬಿಡ್ತಾ ಇದ್ದೆ.
ಅಲ್ಲ, ಅವ್ರ ಗನ್ ಆ ಆ ಅಪ್ಪ ಏನ್ ಗಲಾಟೆ ಮಾಡ್ಕೊಂಡಿದ್ದಾನೆ ಅಲ್ಲಿಂದ ಹಂಡ್ರೆಡ್ ಮೀಟರ್ ಕೂಡ ಆಗಲ್ಲ.
ಹ್ಮ್ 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 ಹೌದಾ?
ಯಾಕಂದ್ರೆ ನಾನು ನೋಡಿದ್ದೀನಿ, ನಮ್ಗೆ ಗೊತ್ತು ಪ್ಲೇಸ್ ಅದು. ಹಂಡ್ರೆಡ್ ಮೀಟರ್ ಆಗಲ್ಲ.
ನನಗ್ ಗೊತ್ತಿಲ್ಲ ಅದು. ಹ್ಮ್
ಹಾ, ಒಂದು ಫಿಫ್ಟಿ ಮೀಟರ್ ಅಷ್ಟೇನೆ. ಫಿಫ್ಟಿ ಮೀಟರ್ಗಿಂತ ಸ್ವಲ್ಪ ಸೆವೆಂಟಿ ಮೀಟರ್ ಆಗತ್ತೆ ಅಷ್ಟೇ.
ಹ್ಮ್ ಹಾ ಹಾ ಹಾ
ಹಾ, ಒಂದ್ ಫೋನ್ ಮಾಡಿ ಕರ್ಸ್ಕೊಬಿಡ್ಬೇಕಾಗಿತ್ತು ಅಂತವನು.
ಅಲ್ಲ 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 ಅಲ್ಲ, ಅದು ಹೋಗ್ಲಿ.
ಹಾ ಹ್ಮ್
ನಾನು ಹೇಳೋದು ಇವರು ನಮ್ಮ ಕರ್ನಾಟಕನ ಬಿಹಾರ ಅಂದ್ಕೊಂಡಿದಾರ ಏನು ಲಾಯರ್ ಜಗದೀಶ್ ಅವರು ಅಂತ.
ಅದು
ಆ ಬಿಹಾರು, ಈ ಛತ್ತೀಸ್ಗಢ ಅಲ್ಲೆಲ್ಲ ಆ, ಏನಂತಾರೆ ಗನ್ಗಳು, ಸಾರಿ ಬಿಹಾರ್ ಅಂದ್ರೂ ತಪ್ಪಾಗತ್ತೆ, ಆ ಈ ಪಾಕಿಸ್ತಾನ ಪಾಕಿಸ್ತಾನ ಅಂದ್ಕೊಂಡ್ಬಿಟ್ಟಿದಾರ ಏನ್ ಲಾಯರ್ ಜಗದೀಶ್ ಅವರು.
ಹ್ಮ್
ಮನ್ ಮನೆಯಲ್ಲಿ ಆ ಚಿಕ್ಕ ಮಕ್ಳ ಕೈಲ್ಗಳೆಲ್ಲ ಗನ್ಗಳು ಬಂದ್ಬಿಟ್ಟು ಟಕ್ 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 ಅಂತ ಅನ್ನಿಸ್ತಾ ಇರ್ತಾರಲ್ಲ, ಅಥವಾ ದೀಪಾವಳಿ ಗನ್ ಅಂತ ಏನಾದ್ರು ಅಂದ್ಕೊಂಡ್ಬಿಟ್ಟಿದಾರ ಲಾಯರ್ ಜಗದೀಶ್ ಅವರು. ನಮ್ಮ ಕರ್ನಾಟಕನ ಇವರು ಪಾಕಿಸ್ತಾನ, ಪಾಕಿಸ್ತಾನದಲ್ಲಿ ಇದ್ದೀನಿ ನಾನು ಅನ್ನೋ ಒಂದು ಭ್ರಮೆಯಲ್ಲಿ ಏನಾದ್ರೂ ಲಾಯರ್ ಜಗದೀಶ್ ಅವ್ರು ಈ ತರ ಮಾತಾಡ್ತಾ ಇದ್ದಾರ? ನಮ್ಗದು ಖಂಡಿತವಾಗಿ ಗೊತ್ತಾಗ್ತಾ ಇಲ್ಲ.
ಹ್ಮ್
ಯಾಕೆಂದ್ರೆ ಇದು ನಮ್ಮ ಅಂದ್ರೆ ನೋಡಿ, ನಮ್ಮ ಸನ್ಮಾನ್ಯ ಶ್ರೀ ಸಿದ್ದ ಏನು ಮುಖ್ಯಮಂತ್ರಿಗಳಾದಂತ ನಮ್ಮ ಸಿದ್ದರಾಮಯ್ಯನವ್ರನ್ನ ಅವರು ಇದನ್ ಮಾತಾಡ್ತಾರೆ ಅಂದ್ರೆ ಸಿದ್ದರಾಮಯ್ಯನವ್ರಿಗೇನೆ ಒಂದು ಟಕ್ಕರ್ ಕೊಟ್ಟಂತ ಮಾತಿದು.
ಸಿದ್ದರಾಮಯ್ಯ. ಹ್ಮ್ ಹೌದು
ಗುಂಡುಗಳನ್ನ ಆರಿಸ್ಬಿಡ್ತಾ ಇದ್ದೆ, ಗುಂಡುಗಳನ್ನ ಎದೆ ಒಳಗಡೆ ಇರಿಸ್ಬಿಡ್ತಾ ಇದ್ದೆ ಅಂದ್ರೆ ನಮ್ ಕರ್ನಾಟಕ ಪೊಲೀಸ್ನವ್ರು ಏನು ಮಾಡಲ್ಲ ಅನ್ನೋ ಒಂದು ಇದ್ರಿಂದನ ಕರ್ನಾಟಕ ಪೊಲೀಸ್ ಅವರೇನೆ ವೀರಪ್ಪನ ಹಿಡ್ಕೊಂಬಂದು ಖಡಕ್ಕಾಗಿ ಎದೆ ತೊಟ್ಕೊಂಡು ಹೇಳಿದ್ದು ನಾವ್ ವೀರಪ್ಪನ ಹಿಡಿದ್ವಿ ಅಂತ.
ನೋಡಿ. ಹ್ಮ್
ಕರ್ನಾಟಕ ಪೊಲೀಸ್ನವ್ರಿಗೆ ಎಂತೆಂತ ರೌಡಿಗಳನ್ನ, ರೌಡಿಗಳ ಅಟ್ಟಹಾಸಗಳನ್ನ ಮಟ್ಟ ಹಾಕಿ ನಿಂತ್ಕೊಂಡು ಏಯ್ ಕರ್ನಾಟಕ ಪೊಲೀಸ್ ಅಂದ್ರೆ ಇದು ಅಂತ ತೋರಿಸ್ಕೊಂಡ್ ಕೊಟ್ಟಂತವ್ರು. ಅಂತ ಕರ್ನಾಟಕ ಪೊಲೀಸ್ನವ್ರು ಇರುವಂತ ಒಂದು ಕರ್ನಾಟಕದಲ್ಲಿ ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಒಳ್ಳೆ ಒಂದು ರಾಜಕೀಯ ನಡೆಸ್ತಾ ಇರ್ತಕ್ಕಂಥ ಒಂದು ರಾಜ್ಯದಲ್ಲಿ ಆ ಸ ಇದು ಸಿದ್ದರಾಮಯ್ಯನವರ ಒಂದು ರಾಜಕೀಯ ಅಥವಾ ಆ ನಮ್ಮ ಯಡಿಯೂರಪ್ಪನವರವರ ರಾಜಕೀಯ ಅಥವಾ ಎಚ್ ಡಿ ಕುಮಾರಸ್ವಾಮಿ ಅವರ ರಾಜಕೀಯ ಅನ್ನೋದಲ್ಲ ಇಲ್ಲಿ ಪ್ರಶ್ನೆ.
ಹ್ಮ್
ಇಲ್ಲಿ ಒಬ್ಬ ಮುಖ್ಯಮಂತ್ರಿ ಅನ್ನೋದು ಪ್ರಶ್ನೆ.
ಹೌದು.
ಆ ಮುಖ್ಯಮಂತ್ರಿಗಳಿಗೆ ಟಕ್ಕರ್ ಕೊಟ್ಟಂತ ಮಾತುಗಳನ್ನ ಆಡ್ತಾರಲ್ಲ ಲಾಯರ್ ಜಗದೀಶ್ ಅವರು.
ಆಮೇಲೆ ಹಾ ನೋಡಿ, ಈ ಅಪ್ಪ ಒಂದ್ ಕಡೆ ಒಂದ್ ಕಡೆ ಹೇಳ್ತಾನೆ ಈ ರೀತಿ ಗನ್ಮ್ಯಾನ್ ಇದ್ರೆ ಎಲ್ಲ ಗುಂಡುಗಳು ಹಿಡಿತಾ
ಹ ಹ್ಮ್ ಹ್ಮ್ ಗುಂಡುಗಳನ್ನ ಸುರುಮಳೆ ಸುರಿಸ್ಬಿಡ್ತಾ ಇದೆ, ಗುಂಡುಗಳನ್ನ ಇಳಿಸ್ಬಿಡ್ತಾ ಇದೆ ಎದೆ ಒಳಗಡೆಗೆ.
ಇಳಿತಾ ಇದೆ ಅಂತ ಹೇಳ್ತಾನೆ.
ಆ
ಆಮೇಲೆ ಇನ್ನೊಂದ್ ಕಡೆ ಇನ್ನೊಂದ್ ಕಡೆ ಇನ್ನೊಂದು ವಿಡಿಯೋ ಮಾಡಿರುವಾಗ ಹೇಳ್ತಾನೆ, ಇನ್ನು ನಾನು ಗನ್ಗೆ ಲೈಸೆನ್ಸ್ ತಗೊಂಡ್ಸಿಲ್ಲ, ಆ ತಗೊಂಡಿಲ್ಲ, ಸ್ವಲ್ಪ ದಿನದಲ್ಲೇ ಲೈಸೆನ್ಸ್ ಬಂದ್ಬಿಡುತ್ತೆ ಅಂತ ಹೇಳ್ತಾನೆ.
ಹಾ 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 ಅಂದ್ರೆ ಗನ್ನಿಗೆ ಲೈಸೆನ್ಸ್ ತಗೊಳ್ದೇನೆ ಇವ್ರು ಗನ್ನ ಇಟ್ಕೊಂಡ್ ಮನೇಲಿದ್ದಾರೆ. ಅದಕ್ಕೆ ಯಾರು ಇವ್ರಿಗೆ ಪರ್ಮಿಷನ್ ಕೊಟ್ರ ಹಂಗಾದ್ರೆ? ಇನ್ನು ಎರಡನೇ ವಿಚಾರ, ಅದೇ ನಾನು ಸಾರ್ವಜನಿಕವಾಗಿ ಇವ್ರು ಏನಾದ್ರೂ ಯಾರಾದ್ರೂ ಒಂದ್ ಮಾತಾಡ್ಬಿಟ್ರೆ ಹಂಗೆ ಹಿಂಗೆ ನಾನು ಕೇಸ್ ಹಾಕ್ಬಿಡ್ತೀನಿ, ಪಾಸ್ ಹಾಕ್ಬಿಡ್ತೀನಿ ಅಂತಾರಲ್ಲ, ಕಾನೂನಿನ ಕಾನೂನಿನ ಬಗ್ಗೆ ಅರಿವಿಲ್ದಿರ್ತಕ್ಕಂಥವ್ರ ಬಗ್ಗೆ ಇವ್ರು ಇವ್ರು ಮಾತಾಡ್ಬೋದು, ಓಕೆನಾ? ಕಾನ್ ನಮ್ಮಂಗೆ ಕಾನೂನಿನ ಅರಿವನ್ನ ಇಟ್ಕೊಂಡಿರ್ತಕ್ಕಂಥವ್ರ ಹತ್ರನ ಮಾತಾಡೋದು. ನಾವು ಕಾನೂನನ್ನ ಏನೋ ತಕ್ಕ ಮಟ್ಟಿಗೆ ಓದ್ತಾ ಇದ್ದೀವಿ, ತಕ್ಕ ಮಟ್ಟಿಗೆ ನಾವು ಕಾನೂನನ್ನ ತಿಳ್ಕೊಂಡಿದ್ದೇವೆ. ನೀವು ಸಾರ್ವಜನಿಕವಾಗಿ ಒಂದು ವಿಡಿಯೋ ಅಲ್ಲಿ ವಿಡಿಯೋ ಮಾಡ್ತಾ ನೀವು ಆ ಒಂದು ಗನ್ನಿನ ಒಂದು ಸುರಿಮಳೆ ಸುರಿಸ್ತಾ ಇದೆ, ಅದೇ ಗಂಡ್ ಏನೋ ಗನ್ನ ಬುಲೆಟ್ ಇಳಿಸ್ಬಿಡ್ತಾ ಇದೆ ಅಂತ ಹೇಳ್ತೀರಿ ಅಂದ್ರೆ ನಿಮ್ಗೆ ಅದಕ್ಕೆ ನೈತಿಕತೆ ಏನಿದೆ ಅಂತ ಅನ್ಬಿಟ್ಟು ನೀವು ಹೇಳ್ತಾ ಇದ್ದೀರಿ.
ಓಕೆ ಮುರಳಿ, ಇಲ್ಲಿ
ನೀವು ಯಾವ ಒಂದು ಉದ್ದೇಶ ಇಟ್ಕೊಂಡು ನೀವು ಆ ಗನ್ನಿನ ಬಗ್ಗೆ ನೀವು ಮಾತಾಡಿದ್ರಿ, ಅದನ್ನು ಸಾರ್ವಜನಿಕವಾಗಿ ಸಾರ್ವಜನಿಕರಿಗೆ ಎಷ್ಟು ಭಯಭೀತರಾಗ್ತಾರೆ. ಆ ಅಕ್ಕಪಕ್ಕದ ಇರೋರು ಈಗ್ಲೇನೆ ಭಯ ಬೀಳ್ತಾ ಇದ್ದಾರೆ.
ಆ ಅಲ್ಲ ಅವರು ಆ ಭಯ
ಅದ್ರಲ್ಲಿ ನೀವು ಗನ್ನ ಇಟ್ಕೊಂಡು ಎದೆಗೆ ಇಳಿಸ್ಬಿಡ್ತಾ ಇದ್ದೆ, ನಮ್ ಗನ್ ಮ್ಯಾನ್ ಬಂದ್ಬಿಟ್ಟು ಆ ಬುಲೆಟ್ ಇಳಿಸ್ಬಿಡ್ತಾ ಇದ್ದ, ಗಂಡಿನ ಗನ್ ಏನೋ ಗನ್ನಿನ ಸುರಿಮಳೆ ಆಗುತ್ತೆ ಅಂತೀರ ಅಂತಂದ್ರೆ ಅದಕ್ಕೆಲ್ಲ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ರು ಸ್ವಾಮಿ?
ಓಕೆ ಇಲ್ಲಿ ಮುರಳಿ, ನೀವ್ ಹೇಳ್ದಾಗೆ ಒಂದು ಅವರು ಭಯಭೀತರಾಗಿದ್ದಾರೆ, ಅವ್ರೇನು ಬಂದು ಹೊಡೆದ್ರು ಅದಕ್ಕೆ ಅವ್ರು ಭಯಭೀತರಾಗಿದ್ದಾರೆ.
ಹ ಹ ಹ
ವಿತ್ ಅವ್ರನ್ನ ಭಯ ಬೀಳ್ಸೋಕೋಸ್ಕರ ಈ ರೀತಿಯಾದ ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಿದ್ದಾರೆ.
ಹ್ಮ್
ಗುಂಡಿಳಿಸ್ಬಿಡ್ತಾ ಇದ್ವಿ ಗನ್ ಮ್ಯಾನ್ ಇದ್ದಿದ್ರೆ ಆ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಮ್ ಹ ಹ ಹ ಅಲ್ಲ, ಇದನ್ ಕೇಳೋದಕ್ಕೆ ಯಾರು ಇಲ್ವಾ ಅಂತ ನಾನ್ ಕೇಳ್ತಾ ಇರೋದು.
ಯಾಕೆಂದ್ರೆ ನೆಕ್ಸ್ಟ್ ಅವ್ರು ಯಾರು ಅಲ್ಲ ಎದುರು ಎದುರ್ಕಳ್ಳಿ ಅನ್ನೋದಕ್ಕೆ ಎದುರ್ಕಳ್ಳಿ ಅನ್ನೋಕ್ಕೋಸ್ಕರ.
ಎದ್ರುಕೊಳ್ಳಿ ಅಂತ ಅನ್ಬಿಟ್ಟು ನಾನು ಕೊಲೆ ಮಾಡ್ತೀನಿ, ಸುಲಿಗೆ ಮಾಡ್ತೀನಿ ಅಂತ ಅನ್ನೋದು ಅದು ಕೂಡ ಅಫೆನ್ಸೆ ತಾನೇ.
ಹೌದು ಹೌದೌದು ಅಫೆನ್ಸ್.
ಅದ್ರಲ್ಲೂ ಗನ್ ಗನ್ನನ್ನ ಗನ್ನಿನ ಮ್ಯಾಟ್ರ್ ತಗೊಂತಾ ಇದಾರೆ ಅಂತಂದ್ರೆ ಸಾರ್ವಜನಿಕವಾಗಿ ಅದು ಅಫೆನ್ಸೇನೆ.
ಹ್ಮ್
ಒಂದ್ ವಿಡಿಯೋ ಮಾಡ್ತಾ ಇದಾರೆ ಅಂದ್ರೆ ಇವ್ರು ಪರ್ಸನಲ್ ಆಗಿ ಮಾತಾಡ್ಕೋಬೇಕಾಗಿತ್ತು ಅದನ್ನ.
ಎಸ್, ಇಲ್ಲಿ ಓಕೆ. ಇನ್ನು ಇಲ್ಲಿ ಇಲ್ಲಿ ಇನ್ನೊಂದು ಮ್ಯಾಟರ್ ಇದೆ.
ಹಾ
ಏನಪ್ಪಾ ಅಂತಂದ್ರೆ ಇವರು ಇದನ್ನೆಲ್ಲ ಮಾಡಿದ್ದಾರೆ ಓಕೆ.
ಹಾ ಹ್ಮ್
ಇಲ್ಲಿ ನಾವು ಒಂದು ಚರ್ಚೆಯನ್ನ ಮಾಡ್ಬೇಕಾಗತ್ತೆ. ಇವತ್ತು ನಾವು ಇಲ್ಲಿ ಒಂದು ಪತ್ರಕರ್ತರ ಒಂದು ಸ್ಥಾನದಲ್ಲಿ ಕೂತ್ಕೊಂಡು ಒಂದು ಚರ್ಚೆಯನ್ನ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಒಡೆದವರು ಮತ್ತೆ ಹೊಡಿಸ್ಕೊಂಡವರು, ಇವರಿಬ್ಬರ ಬಗ್ಗೆ ಒಂದು ಪ್ರಾಮಾಣಿಕವಾದ ಒಂದು ಒಂದು ಚಿಕ್ಕ ಚರ್ಚೆಯನ್ನ ಮುಗಿಸ್ ಮುಗಿಸ್ಬೋಣ ಒಂದ್ ನಿಮಿಷ ಒಂದ್ ನಿಮಿಷದಲ್ಲಿ.
ಹ್ಮ್ ಯಾ
ಯಾರ್ ತಪ್ಪು ಯಾರ್ದು ಸರಿ ಅನ್ನೋದು.
ಇಲ್ಲ, ಇಲ್ಲಿ ತಪ್ಪು ಅಂದ್ರೆ ಏನಾಗತ್ತೆ ಗೊತ್ತಾ?
ಹ್ಮ್ ಹ್ಮ್
ಈಗ ನಾನ್ ಈಗ ನೀವೇ ಆಗ್ಲಿ, ಈಗ ನಿಮ್ಮನೆ ಹತ್ರನೋ ಅಥವಾ ನಿಮ್ಮ ಏರಿಯಾದಲ್ಲೋ ಏನೋ ಒಂದು ನಿಮ್ಮ ಹುಡುಗರುಗಳೆಲ್ಲ ಸೇರ್ಕೊಂಡು ಏನೋ ಏರಿಯಾಗ ಒಳ್ಳೇದಾಗ್ಲಿ, ನಮ್ಮ ಕರ್ನಾಟಕಕ್ಕೆ ಒಳ್ಳೇದಾಗ್ಲಿ, ಓಕೆನಾ, ಬೆಂಗಳೂರಿಗೆ ಒಳ್ಳೇದಾಗ್ಲಿ ಅನ್ನೋ ಒಂದ್ ಸಲುವಾಗಿ ನೀವ್ ಏನೋ ಒಂದು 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 ಏನಂತಾರೆ, ಒಂದು ಲಕ್ಷ್ಮಿನೋ ಅಥವಾ ಒಂದು ಅಣ್ಣಮ್ಮನ್ನೋ ಆ ಒಂದು ಮಾರಮ್ಮನೋ ಏನೋ ಒಂದು ಇಟ್ಟು ನಿಮ್ಮ ಏರಿಯಾ ಹುಡುಗರುಗಳೆಲ್ಲ ಸೇರ್ಕೊಂಡು ಮಾಡ್ತಾ ಇರ್ತೀರಿ.
ಹ್ಮ್ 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 ಎಸ್ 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 ಹೌದು.
ಅರ್ಥ ಆಗ್ತಾ ಇದೆಯಾ? ಸೊ ಅದಕ್ಕೆ ಶ್ರಮ ಎಷ್ಟಿರುತ್ತೆ ಅನ್ನೋದು ಕೂಡ ಇವರು roll call roll call roll call roll call ಅಂತ ಇರ್ತಾರಲ್ಲ ಲಾಯರ್ ಜಗದೀಶ್ ಅವರು.
ಹ್ಮ್
ಹೌದು ಸ್ವಾಮಿ, ಇಡೀ ಒಂದು ಏರಿಯಾದಲ್ಲಿ ಕೂರಿಸ್ತಾ ಇದ್ದಾರೆ ಅಂತಂದ್ರೆ ಅಲ್ಲಿ ಹತ್ತು ರೂಪಾಯಿ ಕೊಡುವಂತ ಭಕ್ತರು ಇರ್ತಾರೆ, ಐವತ್ತು ರೂಪಾಯಿ ಕೊಡುವಂತ ಭಕ್ತರು ಇರ್ತಾರೆ. ಏನೋ ನಮ್ಮ ಏರಿಯಾಗ ಒಳ್ಳೇದಾಗ್ಲಿ, ಯಾಕೋ ನಮ್ಮ ಏರಿಯಾದಲ್ಲಿ ಏನೋ ಒಂದು ಆ ಕೆಟ್ಟದ್ ನಡೀತಾ ಇದೆ ಅಥವಾ ಇನ್ನೊಂದು ಮತ್ತೊಂದು ಮಗದೊಂದು ಏನೋ ಒಂದು ಉದ್ದೇಶಕ್ಕೋಸ್ಕರ ಕೂರ್ಸಿರ್ತಾರೆ ಏರಿಯಾದಲ್ಲಿ.
ಹ್ಮ್ ಎಸ್ ಆ ಓಕೆ
ಈಗ ನೀವು ಕೂರ್ಸಿರ್ತಾ ಇರ್ತೀರಿ, ನಾನ್ ನಿಮ್ದಕ್ ಬರ್ತೀನಿ ತಡೀರಿ, ನಿಮ್ದಕ್ ಬರ್ತೀನಿ, ನೀವು ನಿಮ್ಮ ಏರಿಯಾದಲ್ಲಿ ಕೂರಿಸ್ತಾ ಕೂರ್ಸಿರ್ತೀರಿ ಕಷ್ಟಪಟ್ಟು.
ಹ್ಮ್ ಹ್ಮ್ ಹ್ಮ್
ಸುಖದಲ್ಲಂತೂ ಕೂರ್ಸೋದಕ್ಕಾಗಲ್ಲ, ದೇವ್ರುಗಳನ್ನ ಕೂರಿಸ್ಬೇಕು ಅಂತಂದ್ರೆ ಅದಕ್ಕೆ ಆದಂತ ಕಷ್ಟಗಳಿರುತ್ತೆ, ಓಕೆನಾ?
ಹ್ಮ್
ಆ ಕಷ್ಟಗಳನ್ನೆಲ್ಲ ಪಟ್ಟು ಒಂದು ಒಬ್ರಿಗೆ ಒಳ್ಳೇದಾಗ್ಲಿ ಅನ್ನೋ ಸಲುವಾಗಿನೇ ಮಾಡ್ತಕ್ಕಂಥದ್ದು, ಅದು ಪರೋಕ್ಷವಾಗಿ.
ಇಲ್ಲಿ ಇಲ್ಲಿ ಇನ್ನೊಂದು ಆರೋಪ ಮಾಡ್ತಾರೆ, ಏನು ಅಂತಂದ್ರೆ ಆ ಕೂರ್ಸಿರ್ತಕ್ಕಂಥವ್ರು ಅಂಗಡಿಗಳಲ್ಲಿ ಐದ್ ಐದ್ ಸಾವಿರ ಹತ್ತು ಸಾವಿರ ಕೊಡಿ ನೀವು ಅಂದ್ಬಿಟ್ಟು ಗೂಂಡಗಿರಿ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಗೂಂಡಗಿರಿ ಮಾಡಿ ಆ ದುಡ್ಡನ್ನ ಕಲೆಕ್ಟ್ ಮಾಡಿ ಇದನ್ನ ದೇವರನ್ನ ಕೂರ್ಸಿದ್ದಾರೆ. ಅದು ಸ್ವಲ್ಪ ಅದು ಖರ್ಚು ಮಾಡ್ಬಿಟ್ಟು ಉಳ್ದಿ ಉಳ್ದಿರ್ತಕ್ಕಂಥದನ್ನ ತಾವು ನುಂಗ ಹಾಕುತ್ತಾರೆ.
ಅಲ್ಲ ಅಲ್ಲ ಅಲ್ಲ, ಲಾಯರ್ ಜಗದೀಶ್ ಅವರು ಐದ್ ಸಾವಿರ ಹತ್ ಸಾವಿರ ರೂಪಾಯಿ ಕೊಡ್ಬೇಕು ಅಂತ ಗೂಂಡಾಗಿರಿ ಮಾಡ್ತಾ ಇರ್ತಕ್ಕಂಥ ವಿಡಿಯೋನ ಯಾಕೆ ಹರಿದ್ ಬಿಡ್ಲಿಲ್ಲ ಮತ್ತೆ?
ಈ ರೀತಿಯಾದ ಒಂದು ಆ ರೀತಿ ಹೇಳ್ತಾರೆ ಲಾಯರ್.
ಅಥವಾ ಲಾಯರ್ ಜಗದೀಶ್ ಅವರು ಅದನ್ನ ನೋಡಿನೂ ಕೂಡ ಯಾಕೆ ಸುಮ್ನೆ ಆದ್ರು ಮತ್ತೆ?
ಜನ ಆ ಜನ ಅಲ್ಲ ಜನ
ಅವಾಗ್ಲೇನೆ ಪ್ರಶ್ನೆ ಮಾಡ್ಬೇಕಾಯ್ತು. ದೇವ್ರು ಕೂರ್ಸಿದಾದ್ಮೇಲಲ್ಲ ಆ ಪ್ರಶ್ನೆ ಏನಂತಾನ?
ಅಲ್ಲ ಜನ ಹೇಳದ್ರಂತೆ ಇವರಿಗೆ, ಲಾಯರ್ ಜಗದೀಶ್ ಅವ್ರಿಗೆ, ಈಗ ನಮ್ಮ ಹತ್ರ ಎಲ್ಲ ಐದ್ ಸಾವಿರ ಹತ್ತು ಸಾವಿರ ಕಲೆಕ್ಟ್ ಮಾಡಿದ್ದಾರೆ ಅಂತ ಜಗದೀಶ್ ಅವ್ರಿಗೆ ಹೇಳದ್ರಂತೆ.
ಹ ಹ ಜಗದೀಶ್ ಅವ್ರಿಗೆ ಹೇಳಿರೋದು ಅದನ್ನ ವಿಡಿಯೋ ಇವ್ರ ಮಾತೆತ್ತಿದ್ರೆ ವಿಡಿಯೋ ಮಾಡೋ ಅಂತ ಮನುಷ್ಯ ಅದನ್ನ ವಿಡಿಯೋ ಮಾಡ್ಕೋಬೇಕಾಗಿತ್ತು.
ಹ್ಮ್
ಯಾರು ಹೇಳಿದಾರೆ ಅದನ್ನ ಸಾರ್ವಜನಿಕವಾಗಿ? ನೋಡಪ್ಪ, ಇವ್ರುಗಳೆಲ್ಲ ನಿನ್ ಬಗ್ಗೆ ಈ ತರ ಹೇಳಿದಾರೆ, ನೀನ್ ಇವ್ರ ಹತ್ರ ಎಲ್ಲಾರ ಹತ್ರನು ಐದೈದ್ ಸಾವಿರ ಹತ್ತು ಸಾವಿರ ರೂಪಾಯಿ ಕೊಡ್ಲೇಬೇಕು ಅಂತ ಅನ್ಬಿಟ್ಟು, ಕೊಡ್ಲಿಲ್ಲ ಅಂದ್ರೆ ನೀನು ಹೊಡಿತೀನಿ ಅಂತ ಅನ್ಬಿಟ್ಟು ಹೇಳಿರ್ತಕ್ಕಂಥ ವಿಡಿಯೋಗಳಿದಾವೆ, ನಮ್ಮ ಹತ್ರ ಸಾಕ್ಷಿ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ತಗೋ, ನೀನ್ ಹಿಂಗ್ ಕೂರ್ಸಿದ್ದೆ ತಪ್ಪು ಫಸ್ಟ್ ಆಫ್ ಆಲ್. ಅದ್ರಲ್ಲಿ ಈಗ ಈ ಸಿಂಪಲ್ ಆಗಿ ನಾನು ಹೇಳ ಏನ್ ಆಗಿರ್ಬಹುದು ಅಂತ.
ಹ್ಮ್ ಹ್ಮ್ ಹ್ಮ್
ಲಾಯರ್ ಜಗದೀಶ್ ಅವ್ರನ್ನ ನಾನು ಸುಮಾರು ಒಂದ ಆರು ಏಳು ವರ್ಷಗಳಿಂದ ನೋಡ್ಕೊಂಡ್ ಬರ್ತಾ ಇರೋ ಪ್ರಕಾರ ಲಾಯರ್ ಜಗದೀಶ್ ಅವ್ರು ಏನ್ ಮಾಡಿರ್ಬೋದು ಅನ್ನೋ ಒಂದು ಊಹೆ ನನಗಿದೆ.
ಹ್ಮ್ ಹ್ಮ್
ವಾಕಿಂಗ್ ಪಾಕಿಂಗ್ ಹೋಗ್ತಾ ಇರ್ತಾರೆ, ವಾಕಿಂಗ್ ಹೋಗ್ತಾ ಇರ್ಬೇಕಾದ್ರೆ ರೋಡ್ ನಲ್ಲಿ ದೇವಸ್ಥಾನ ಅದು ಇದು ಎಲ್ಲ ನೋಡ್ಬಿಟ್ಟು, ರೇ ಯಾರೋ ಇಲ್ಲಿ ದೇವ ಇಲ್ಲೆಲ್ಲ ಅಂದ್ರೆ ಈಗ ಒಂದು ಶೆಡ್ಡು ಗಿಡ್ಡು ಹಾಕೊಂಡು ಆ ದೇವ್ರು ಕೂರ್ಸಿರ್ತಾರಲ್ಲ, ಏ ಯಾರೋ ಇದಕ್ ಪರ್ಮಿಷನ್ ಕೊಟ್ಟವ್ರು ಹಂಗೆ ಹಿಂಗೆ ಅಂತ ಅನ್ಬಿಟ್ಟು ಮಾತಾಡಿರ್ತಾರೆ.
ಹ್ಮ್ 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 ಹಾ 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 ಹ್ಮ್
ಮಾತಾಡಿದಾಗ ಈಗ ಪರ್ಮಿಷನ್ಸ್ ತಗೊಳ್ದೇನೆ ಯಾರು ಕೂಡ ರೋಡ್ ನಲ್ಲಿ ಹಂಗ್ ಸಾರ್ವಜನಿಕವಾಗಿ ಕೂರ್ಸೋದಕ್ ಆಗಲ್ಲ. ಅವ್ರ ಪರ್ಮಿಷನ್ಸ್ ತಗೊಂಡಿರ್ತಾರೆ ಅನ್ನೋದು ನನ್ನ ಪ್ರಶ್ನೆ, ನನ್ನ ಒಂದು ಇದು ಅಷ್ಟೇನೆ, ಒಂದ್ ಮನಸ್ಥಿತಿ.
ಹ್ಮ್
ಸೊ ಅದ್ ಪರ್ಮಿಷನ್ಸ್ ತಗೊಂಡಿದಾರ ಇಲ್ವಾ ಗೊತ್ತಿಲ್ಲ. ಹಂಗ್ ತಗೊಂಡಿಲ್ಲ ಅಂತಂದ್ರು ಲಾಯರ್ ಜಗದೀಶ್ ಅವರು ಅವರು ಒಂದು ಸಾ ಏನು ಸಾರ್ವಜನಿಕರ ಬಗ್ಗೆ ಹಿತಾಸಕ್ತಿ ಇಟ್ಕೊಂಡಿರ್ತಕ್ಕಂಥವ್ರೇ ಆಗಿದ್ರೆ, ಅಥವಾ ಸಾರ್ವಜನಿಕರ ಒಂದು ಹಿತಾಸಕ್ತಿನ ಬಯಸುವಂತವ್ರೇ ಆಗಿದ್ರೆ, ಏನು ಸಾರ್ವಜನಿಕರಿಗೆ ಒಳ್ಳೇದನ್ನ ಮಾಡ್ಬೇಕು ಅನ್ನೋ ಒಂದು ಮನಸ್ಥಿತಿನೇ ಇರುವಂತವ್ರಾಗಿದ್ರೆ, ಅವ್ರು ಮಾಡ್ಬೇಕಾಗಿರ್ತಕ್ಕಂಥದ್ದು ಫಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಥವಾ ಪೊಲೀಸ್ನವ್ರನ್ನ ಇಲ್ಲಿ ಕರೆಸಿ ಆ ಜಾಗಕ್ಕೆ, ನೋಡಿ ಸ್ವಾಮಿ ಈ ತರ ಹಿಂಗೆ ಪರ್ಮಿಷನ್ಸ್ ತಗೊಳ್ದೇನೆ ಈ ತರ ಮಾಡಿದ್ದಾರೆ, ಅರ್ಥ ಆಯ್ತಾ?
ಹ್ಮ್ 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 ಹೌದು.
ಅಲ್ಲಿ ಗೂಂಡಾಗಿರಿ, ಬಚ್ಚನ್ಗಿರಿ, ಇನ್ನೊಂದ್ ಗಿರಿ ಮತ್ತೊಂದ್ ಗಿರಿ ಅಲ್ಲೆಲ್ಲ ನಡೆಯಲ್ಲ, ಓಕೆನಾ?
ಹ್ಮ್ ಹ್ಮ್ ಆಕ್ಚುಲಿ ಆ ವಿಡಿಯೋದಲ್ಲಿ ನೋಡಿದಾಗ ನಾವು ಈತನೇ ಫಸ್ಟ್ ಅವ್ರ ಅವ್ರ ಅವ್ರು ಹೊಡಿಯಕ್ ಹೋಗ್ತಾನೆ.
ಹೌದೌದೌದೌದು. ಏನೋ ಈಗ ಏನು ನಿನ್ ಹಿಂಗ್ ಫಸ್ಟ್ ಹಿಂಗ್ ಕೈ ಕೊಟ್ಟು ಏನೋ ನಿಂದು ಹಂಗೆ ಹಿಂಗೆ ಅಂದ್ಕೊಂಡು ಅದ್ ಬರುತ್ತೆ ಅಲ್ಲ.
ಹಾ
ನಮ್ಗೆ ಹೇಳ ಸಂಪೂರ್ಣವಾಗಿ ಕೇಳಿ ಗೌಡ್ರೆ, ಏನಪ್ಪಾ ಅಂತ ಏನಾಗುತ್ತೆ ಅಂತಂದ್ರೆ, ಇವ್ರು ಈ ತರ ಮಾಡ್ಬೇಕಾಗಿತ್ತು.
ಹೌದೌದು. ಹ್ಮ್ ಹ್ಮ್ ಹ್ಮ್
ಯಾರು ಲಾಯರ್ ಜಗದೀಶ್ ಅವರು ಹಂಗೆ ಪೊಲೀಸ್ನವ್ರನ್ನ ಕರೆಸ್ಬಿಟ್ಟು ಅಲ್ಲಿ ನೋಡಿ ಸ್ವಾಮಿ ಹಿಂಗ್ ಇಟ್ಟಿರೋದೇ ಇವ್ರ ತಪ್ಪು, ಅರ್ಥ ಆಯ್ತಾ?
ಹ್ಮ್ ಹೌದು
ಯಾವುದೇ ಒಂದು ಪರ್ಮಿಷನ್ಸ್ ತಗೊಂಡಿಲ್ಲ, ಯಾವುದೇ ಒಂದು ಒಂದು ಇದನ್ನು ಇಟ್ಕೊಳ್ಳದೇನೆ ಇವರು ಎಲ್ಲರ ಹತ್ರನು ಸಾರ್ವಜನಿಕವಾಗಿ ತುಂಬಾ ಲೂಟಿ ಮಾಡಿ ಈ ತರ ಮಾಡಿರ್ತಕ್ಕಂಥದ್ದು ಇದು ತಪ್ಪು.
ಹೌದು. ಹ್ಮ್ ಹ್ಮ್ ಹ್ಮ್
ಇವರನ್ನ ದಯವಿಟ್ಟು ಈಗ್ಲೇನೆ ಕಾನೂನಿನ ಕ್ರಮ ಏನ್ ತಗೋಬೇಕೋ ಅದನ್ನ ತಗೊಳ್ಳಿ ಅಂತಕ್ಕಂಥದ್ದು ಒಂದು ನ್ಯಾಯ ನ್ಯಾಯಯುತವಾದಂತಹ ಒಂದು ಮಾಹಿತಿ ಕೊಡುವಂಥದ್ದು ಇರ್ತಾ ಇತ್ತು.
ಹೌದೌದು.
ಅಥವಾ ಸಾರ್ವಜನಿಕರು ಕೂಡ ಎಚ್ಚೆತ್ಕೊಳ್ಳೋರು, ಓ ನೋಡಪ್ಪ ನಮ್ ಲಾಯರ್ ಜಗದೀಶ್ ಅವರು ಎಂತ ಒಂದು ವಿಚಾರಗಳನ್ನ ಅರ್ಪಿಸ್ತಾ ಇದ್ದಾರೆ ನಮ್ ಜನಗಳಿಗೆ, ಹಿಂಗೆ ಲೀಗಲ್ಲಿನ ಏನು ಪರ್ಮಿಷನ್ಸ್ ತಗೊಳ್ಳಿಲ್ಲ ಅಂದ್ರೆ ನಾವು ಸಾರ್ವಜನಿಕರು ಕೇಳುವಂಥದ್ದು ನಮ್ಮ ನೈತಿಕತೆ, ನಮ್ಮ ಹಕ್ಕು, ನಾವು ಕೇಳಬಹುದು ಅಂತಕ್ಕಂಥ ವಿಚಾರಗಳನ್ನ ಮುಂದೆ ಇಟ್ಕೊಂಡು ಸಾರ್ವಜನಿಕರು ಮುಂದೆ ಇನ್ನೊಂದೇನೋ ಮಾಡೋರು, ಕೇಳಿರೋರು.
ಹೌದು, ಸತ್ಯ. ಹ್ಮ್ ಹ್ಮ್ ಸತ್ಯ.
ಅದನ್ನ ಬಿಟ್ಬಿಟ್ಟು ಇವ್ರು ಸಾರ್ವಜನಿಕರಿಗೆ ಹೇಳೋವಂಥದ್ದಾದ್ರೂ ಏನು?
ಹ್ಮ್
ಹ್ಮ್ ಏನ್ ಹೇಳೋದಕ್ಕೆ ಹೋಗ್ತಾ ಇದ್ದಾರೆ ಇವರು?
ಅಂದ್ರೆ ಕಾನೂನನ್ನ ಈ ಅಪ್ಪನೇ ಕೈಗೆ ತಗೊಂಡಂಗಾಯ್ತು.
ಹಾ, ಕಾನೂನು ಅಲ್ಲ ಅಲ್ಲ ಕೈಗೆ ತಗೊಳ್ಳೋದಲ್ಲ, ಕಾನೂನೇ ನಾನು ಅನ್ನೋಂತ ಒಂದು ಭ್ರಮೆಯಲ್ಲಿ ಏನಾದ್ರು ಮಾಡ್ತಾ ಇದ್ದಾರಾ ಅಂತ ಲಾಯರ್ ಜಗದೀಶ್ ಅವರು.
ಆದ್ರೆ ಇಲ್ಲಿ ಯಾ ಹಾ ಭ್ರಮೆಯಲ್ಲಿ. ಆದ್ರೆ ಇದು ಯಾವ ರೀತಿ ಪೋರ್ಟ್ರೈಟ್ ಆಗೈತೆ ಅಂದ್ರೆ ಲಾಯರ್ ಜಗದೀಶ್ಗೆ ಹೊಡೆದ್ರು ಅನ್ನೋ ತರ ಪೋರ್ಟ್ರೈಟ್ ಆಗೈತೆ.
ಹ್ಮ್ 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 ಸಿ ನೋಡಿ, ಇದು ಒಂದ್ ಏನಂತಾರೆ ಅಂತಂದ್ರೆ ಇದು ಸೈಕಾಲಜಿಕಲಿ ಒಂದು ಮುಗಿಯದ ಪ್ರಶ್ನೆ.
ಆಕ್ಚುಲಿ ನಾವು ಆ ವಿಡಿಯೋದಲ್ಲಿ ನೋಡಿದಾಗ ಈ ಅಪ್ಪನೇ ಫಸ್ಟ್ ಕೈ ಎತ್ಕೊಂಡು ಹೋಗೋದು. ಹಾ ಹ್ಮ್
ಕೋಳಿ ಮೊಟ್ಟೆ ಬಂತ ಮೊದ್ಲು, ಏನೋ ಕೋಳಿ ಬಂತ ಫಸ್ಟ್ ಮೊಟ್ಟೆ ಬಂದ್ಲು ಫಸ್ಟ್ ಅಂತಾರಲ್ಲ, ಹಂಗೆ ಇದು. ಈಗ ಒಬ್ಬ ಹೋಗಿದ್ದ ಅಂತ ಅಂದ್ರೆ, ಈಗ ನಾನ್ ಒಬ್ನೇ ಹೋಗಿದ್ದೀನಿ ಎಲ್ಲ ಒಂದ್ ಜಾಗಕ್ಕೆ ಅಂತಂದ್ರೆ ನಾನ್ ಹೊಡಿತೀನಿ ಫಸ್ಟ್, ಅವ್ರು ಹೊಡಿತಾರೆ ಲೆಕ್ಕಕ್ ಬರಲ್ಲ.
ಹ್ಮ್ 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 ಹ್ಮ್
ಕರ್ಕೊಂಡ್ ಹೋದ್ರು ನನ್ನನ್ನು ಇವರೇ ಕರ್ಕೊಂಡ್ ಹೋದ್ರು ಅನ್ನೋದು ಬರುತ್ತೆ ಮುಂದಿನ ದಿನಗಳಲ್ಲಿ.
ಹ್ಮ್
ಅರ್ಥ ಆಯ್ತಾ? ಕರ್ಕೊಂಡ್ ಹೋಗ್ಬಿಟ್ಟು ಅಲ್ಲಿ ಎಲ್ರು ಗ್ಯಾಂಗ್ ಎಲ್ಲ ಸೇರ್ಕೊಂಡು ನನ್ಗೆ ಹೊಡೆದು ಬಿಡ್ತು ಅನ್ನೋ ತರನೇ ಬರೋದು, ಪೋರ್ಟ್ರೇಟ್ ಆಗೋದು.
ಹ್ಮ್ ಈಗ ಒಂದ್ ವೇಳೆ ಅವ್ರು ಹೊಡೆದಿದ್ದು ತಪ್ಪು ಅಂತ ಅನ್ಸುತ್ತಾ ಇಲ್ಲಿ ಇವ್ರಿಗೆ, ಜಗದೀಶ್ ಅವ್ರಿಗೆ?
ಅಲ್ಲಿ ಯಾರಿಗೆ ಅಲ್ಲ, ಈ ಅಲ್ಲಿ ಅದು ಆ, ಸಾರ್ವಜನಿಕವಾಗಿ ಅಲ್ಲಿ ಆಗಿರ್ತಕ್ಕಂಥ ವಿಚಾರಗಳು ನೋಡೋದಕ್ಕೆ ಹೋದಾಗ ಲಾಯರ್ ಜಗದೀಶ್ ಅವರು ಫಸ್ಟ್ ಕೈ ಮಾಡಿರ್ತಕ್ಕಂಥದ್ದು ಕಣ್ಣು ಮುಂದೆ ಕಾಣಿಸುತ್ತೆ.
ಹ್ಮ್
ಆ ವಿಡಿಯೋಗಳು ಸಾವಿರಾರಲ್ಲ ಲಕ್ಷಾಂತರ ಟ್ರೋಲ್ ಪೇಜ್ಗಳಲ್ಲಿ, ಲಕ್ಷಾಂತರ ಚಾನೆಲ್ಗಳೆಲ್ಲ ಅಲ್ಲೇ ಹರಿದಾಡ್ತಾ ಇದೆ.
ಹ್ಮ್ ಹ್ಮ್ ಹೌದೌದು.
ಸೊ ಹಂಗಿದ್ದಾಗ ಲಾಯರ್ ಜಗದೀಶ್ ಅವರೇ ಫಸ್ಟ್ ಕೈ ಮಾಡೋದು, ಲಾಯರ್ ಜಗದೀಶ್ ಅವರೇನೆ ಏನೋ ಕೋಲ್ಪಟ್ನಿ ಕೈ ಹಾಕಿದಾಗ
ಆದ್ರೆ ಟ್ರೋಲ್ಗಳೆಲ್ಲ ಮಾಡಿರೋದು ಹೆಂಗೆ ಅಂದ್ರೆ ಜಗದೀಶ್ಗೆ ಹೊಡೆದು ಬಿಟ್ರು ಅನ್ನೋ ತರ ಟ್ರೋಲ್ ಮಾಡವ್ರೆ ಅಲ್ಲಿ.
ಹ್ಮ್ ಇಲ್ಲ ಇಲ್ಲ ಕೆಲವರು ಜಗದೀಶ್ ಅವ್ರು ಹೊಡೆದ್ರು ಅನ್ನೋ ತರ ಟ್ರೋಲ್ ಮಾಡಿದ್ದಾರೆ, ಕೆಲವರು ಆ ಪಾಪ ನೋಡು ಸಾರ್ವಜನಿಕವಾಗಿ ಏನೋ ಮಾಡ್ತಾ ಇದ್ದಾಗ ಲಾಯರ್ ಜಗದೀಶ್ ಗೂಂಡಾಗಿರಿ ಮಾಡೋದಕ್ಕೋಗಿ ತಳಿತ ತಿಂದ ಲಾಯರ್ ಜಗದೀಶ್ ಹಂಗೆ ಈ ತರ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಇರ್ಲಿ, ಓಕೆನಾ. ಆದ್ರೆ ನಾನ್ ಹೇಳೋದೇನಪ್ಪಾ ಅಂತಂದ್ರೆ ಆ, ಇದು ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ಮೊದ್ಲು ಬಂತ ಕೋಳಿ ಮೊದ್ಲು ಬಂತ ಅನ್ನೋ ತರದಲ್ಲೇ ಆಗಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಲಾಯರ್ ಜಗದೀಶ್ ಅವರೇನೆ ಹೋಗಿ ಈಗ ಅವ್ರ ಏರಿಯಾಕ್ ಹೋಗುವಂತ ಅವಶ್ಯಕತೆ ಲಾಯರ್ ಜಗದೀಶ್ ಅವ್ರಿಗೆ ಇರುತ್ತೆ ಅನ್ಕೊಳ್ರಿ.
ಹ್ಮ್
ಈಗ ನಿಮ್ಮ ಏರಿಯಾಕ್ ಬರುವಂತ ಅವಶ್ಯಕತೆ ನನ್ಗಿರ್ಬೋದು, ಆದ್ರೆ ನಿಮ್ಮ ಏರಿಯಾಕ್ ಬಂದ್ಬಿಟ್ಟು ನಾನ್ ಗೂಂಡಾಗಿರಿ ಮಾಡೋದಕ್ಕಾಗಲ್ಲ.
ಹ್ಮ್ ಹ್ಮ್
ನಾನ್ ಪಾಡಿಗೆ ನಾನ್ ಬಂದ ನನ್ ಕೆಲಸ ಏನಿದೆ ಅದನ್ನ ಮುಗಿಸ್ಕೋಬೇಕು, ಬರ್ಬೇಕು.
ಹ್ಮ್
ಅದನ್ ಬಿಟ್ಬಿಟ್ಟು ಅಲ್ಲಿ ಗೂಂಡಾಗಿರಿ ಮಾಡೋದಕ್ಕೆ ಹೋದ್ರೆ ಅಲ್ಲಿ ಯಾರು ಸಹಿಸಲ್ಲ, ಓಕೆನಾ.
ಓಕೆ.
ಈಗ ಅವ್ರು ಕಷ್ಟಪಟ್ಟು ಅಲ್ಲಿ ಕೂರ್ಸಿರ್ತಾರೆ, ಅದು ತಪ್ಪಾಗತ್ತೆ.
ಆಮೇಲೆ ಇದೊಂದು ಸಹಿಸ್ಕೊಳ್ಳಲ್ಲ ಅನ್ನೋದ್ಕಿಂತ ಒಂದ್ ಕಡೆ ಅವ್ರ ಕಡೆಯಿಂದನೂ ಎಲ್ಲೋ ಜೋರಾಗಿ ಹೊಡೆತಗಳು ಇವೆಲ್ಲ ಬೇಕಾಗಿರ್ಲಿಲ್ಲ.
ಹ್ಮ್
ಅವ್ರು ಕೂಡ ಪೊಲೀಸ್ನವ್ರು ಕರೆದು ಇದನ್ನೆಲ್ಲ ಸಾಲ್ವ್.
ಯಾ ಯಾ ಅದು ಅದು ಖಂಡಿತವಾಗಿ ತಪ್ಪು ಅವ್ರದುನು.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಈಗ ಏನಂತಾರೆ, ಇವ್ರು ಏನಾದ್ರೂ ಮಾಡ್ಕೊಂತ ಇರ್ಲಿ ಬಿಡಿ, ಒಂದ್ ಏಜು ಅಂತ ಬಂದಾಗ ದೊಡ್ಡ ವ್ಯಕ್ತಿ ಲಾಯರ್ ಜಗದೀಶ್ ಅವರು ದೊಡ್ಡವರು.
ಹ್ಮ್ ಹ್ಮ್ ಹ್ಮ್
ಸೊ ದೊಡ್ಡವ್ರನ್ನ ನಾವು ಹೊಡಿಬೇಕಾ ಬಡಿಬೇಕಾ ಅನ್ನೋ ಒಂದು ಯೋಚನೆ ಮಾಡ್ಬೇಕಾಗಿತ್ತು. ಇವರು ಯೋಚನೆ ಮಾಡ್ಬಿಟ್ಟು ಆಮೇಲೆ ಪೊಲೀಸ್ನವ್ರನ್ನ ಕರೆಸ್ಬೋದಾಗಿತ್ತು.
ಹ್ಮ್ ಸತ್ಯ.
ಪೊಲೀಸ್ನವ್ರನ್ನ ಕರೆಸಿ ಮುಂದಿನ ಒಂದು ಏನಿರುತ್ತೆ ಅದನ್ನ ನಡೆಸ್ಬೋದಾಗಿತ್ತು.
ಹೌದು.
ಅವರು ಕೂಡ ಕೈ ಎತ್ತಿದ್ದು ಕಾನೂನಿನ ಪ್ರಕಾರವಾಗಿ ಯಾರೇ ಕೈ ಎತ್ತಿದ್ರು ಅದು ತಪ್ಪೆ.
ಹ್ಮ್ ಎಸ್
ಯಾರನ್ನ ಯಾರು ಒಡೆಯೋ ಅಧಿಕಾರನು ಯಾರಿಗೂ ಕೊಟ್ಟಿಲ್ಲ, ಯಾರನ್ನ ಯಾರು ಬೈಯೋ ಅಧಿಕಾರನು ಯಾರಿಗೂ ಕೊಟ್ಟಿಲ್ಲ.
ಎಸ್
ಓಕೆನಾ? ಅದ್ರಲ್ಲಿ ಏನಪ್ಪಾ ಅಂದ್ರೆ ಸಾರ್ವಜನಿಕವಾಗಿ ಇದ್ದಂತ ವ್ಯಕ್ತಿಗಳು ಯಾವ ತರ ಇರ್ಬೇಕು, ಅವರ ಮಾನದಂಡಗಳೇನು, ಓಕೆನಾ, ಅವ್ರಿಗೆ ಆದಂತ ಕೆಲವು ರಿಸ್ಟ್ರಿಕ್ಷನ್ಸ್ ಗಳಿರುತ್ತೆ, ಅದನ್ನ ಫಸ್ಟ್ ಅವ್ರು ಫಾಲೋ ಮಾಡ್ಬೇಕಾಗಿರ್ತಕ್ಕಂಥದ್ದು.
ಹ್ಮ್ ಎಸ್
ಸಾರ್ವಜನಿಕರ ಒಂದು ಆ ಅಂದ್ರೆ ಕಣ್ಣಿಗೆ ಒಂದು ದೊಡ್ಡದಾಗಿ ಕಾಣಿಸ್ಕೊಳ್ತಾ ಇರ್ತಕ್ಕಂಥ ವ್ಯಕ್ತಿ, ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ಅವ್ರಿಗೆ ಆದಂತ ಮಾನದಂಡಗಳಿರುತ್ತೆ. ಆ ಮಾನದಂಡಗಳಿಗೆ ತಕ್ಕಂತೆನೆ ಅವ್ರು ಇರ್ಬೇಕು.
ಎಸ್
ಅದನ್ನ ಹೊರತುಪಡಿಸಿ ಅವ್ರು ಬೇರೆ ತರದಲ್ಲಿ ಇದ್ರೆ ಆಗದೇ ಇಲ್ಲ, ಅದ್ ಸಾಧ್ಯನೇ ಇಲ್ಲ.
ಎಸ್ ಹ್ಮ್
ಓಕೆನಾ? ಲಾಯರ್ ಜಗದೀಶ್ ಅವರು ಅದೇನೋ ಅಂತಾರಲ್ಲ, ಒಬ್ರು ಇಬ್ರು ಮೀಡಿಯಾದವ್ರು ಹೋದ್ರೇನೆ ಬಿಡಲ್ಲ, ಮೀಡಿಯಾದವ್ರಿಗೇನೋ ಏಯ್ ಓಯ್ ಅಂತ ಅಂದ್ಬಿಟ್ಟು ಬೈತಾರೆ.
ಹ್ಮ್
ಇನ್ನ ಸಾರ್ವಜನಿಕವಾಗಿ ನೆನ್ನೆ ಮೀಡಿಯಾದವ್ರಿಗೆ ಬೈಯೋದ್ ಬಿಡಿ, ಓಕೆನಾ, ಅದೆಲ್ಲ ಹೋಗ್ಲಿ ಒಂದ್ ಕಡೆ ಸಪ್ರೇಟ್ ಆಗಿ ಇಡೋಣ.
ಹ್ಮ್ ಹಾ
ನೆನ್ನೆ ಅಲ್ಲಿ ಸಾರ್ವಜನಿಕವಾಗಿ ಪಾಪ ಚಿಕ್ಕ ಮಕ್ಳನ್ನು ಬಿಟ್ಟಿಲ್ಲ ಅವರು, ಓಕೆನಾ.
ಹ್ಮ್
ಮೀಸೆ ಬರ್ದಿದ್ದು ಹುಡ್ಗಂಗೆನೆ, ಏಯ್ ನೀನ್ ಹಾಗಂಗೇನೋ, ನೀನು ನನ್ ಹೊಡಿಯಕ್ ನೀನು ಸಾತ್ ಕೊಟ್ಟೇನೋ ಅಂತ ಅನ್ಬಿಟ್ಟು ಹೇಳ್ತಕ್ಕಂಥ ಮನುಷ್ಯ ಏನ್ ಆಗ್ತಾ ಇದೆ ಲಾಯರ್ ಜಗದೀಶ್ ಅವರ ಜೀವನದಲ್ಲಿ ಅನ್ನೋದು ಆ, ಖಂಡಿತವಾಗಿ ಅದು ಗೊತ್ತಾಗ್ತಾ ಇಲ್ಲ.
ಹ್ಮ್ ಎಸ್ ಎಸ್ ಮುರಳಿ ಅವ್ರು, ಯಾಕೆಂದ್ರೆ ನಮಗೆ ನಮಗ್ ಕಂಡಿರ್ತಕ್ಕಂಥದ್ದು ಎಲ್ಲ ಒಂದು ತರ್ಟಿ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಈ ರೀತಿ.
ಹ್ಮ್ ಹೌದು ಹೌದೌದೌದು
ನಿಜವಾಗ್ಲೂ ಅಲ್ಲಿ ಏನ್ ನಡೆದಿದೆ ಅನ್ನೋದು ಅಲ್ಲಿ ಜನಕ್ಕೆ ಇವರಿಗೆ ಗೊತ್ತಿರುತ್ತೆ.
ಹ್ಮ್ ಹ್ಮ್
ಇವರು ಕಾನೂನಿನ ಕಾನೂನಿನ ಮುಖಾಂತರ ಹೋರಾಟಗಳನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಒಂದು ಈ ವಿಡಿಯೋನ ಮುಗಿಸ್ಬಿಡೋಣ.
ಮಾಡ್ಕೊಳ್ಳಿ, ಹೌದು. S.
Yes, okay.